As a dancer ಆಗಿ ಮಾಡ್ತಾ ಇರ್ತೀರಾ, ಆಮೇಲೆ ಆಕ್ಟಿಂಗ್ ಬರ್ತೀರಾ. ಸೊ ನಮ್ ಕನ್ನಡದಲ್ಲೇ ಸಕ್ಕಲ ಮಾಡ್ತಾ ಇದ್ರಿ. ಅನ್ಫಾರ್ಚುನೇಟ್ಲಿ ಬೇಗ ಮುಗೀತು ಅಂತರಪಟ.
ಹ್ಮ್ ಹೌದು.
ತುಂಬಾ ಒಂದು ಪೀಕ್ ಮೂಮೆಂಟ್ ಅಲ್ಲಿ ಮಹೇಶ್ ಅಣ್ಣನ್ ಮಗಳಾಗಿ ಬೇಸಿಕಲಿ ಸಖತ್ತಾಗಿ ಆಕ್ಟಿಂಗ್ ಮಾಡ್ತಾ ಇದ್ರು.
ಹ್ಮ್
ಒಳ್ಳೆ ವ್ಯೂವರ್ಸ್ ಇತ್ತು ಧಾರಾವಾಹಿಗೆ. ಸಡನ್ ಆಗಿ ಮುಕ್ತಾಯ ಆಗುತ್ತೆ ಅಂತ ಬರುತ್ತೆ. ಸೊ ಅದಾದ್ಮೇಲೆ ಸ್ವಲ್ಪ ಬ್ರೇಕ್ ತಗೊಂಡು ಪಟ್ ಅಂತ ಹಿಂಗ್ ತೆಗೆದ್ ನೋಡಿದ್ರೆ ತೆಲುಗು ಇಂಡಸ್ಟ್ರಿ.
ಹ್ಮ್ <laughs> ಹೌದು.
ಸೊ ಅದ್ರ ಬಗ್ಗೆ ಹೇಳ್ಬೇಕು.
ಓಕೆ, ಅಂತರ್ಪಟ ಅಷ್ಟು ಬೇಗ ಮುಗಿಸ್ತಾರೆ ಅಂತ ಅನ್ಕೊಂಡೇ ಇರ್ಲಿಲ್ಲ.
ಹೌದು.
ನಾವೆಲ್ಲ ತುಂಬಾ ಸ್ವಪ್ನ ಮ್ಯಾಮ್ಗೆಲ್ಲ ಹೇಳ್ತಾನೆ ಇದ್ವಿ, ಮ್ಯಾಮ್ ಬೇಡ ಮಾಡೋಣ ಮ್ಯಾಮ್ ಮಾಡೋಣ, ಏನೋ ಒಂದು ಕಂಟೆಂಟ್ ಚೆನ್ನಾಗಿರೋದು ಬರೀರಿ ಮ್ಯಾಮ್, ಚೆನ್ನಾಗಾಗುತ್ತೆ ಅಂತ.
ಹ್ಮ್ ಹೌದು.
ಬಟ್ ಅದಾದ್ಮೇಲೆ ನ್ಯೂಸ್ ಬಂದಿದ್ದೇನೆಂದ್ರೆ ಅಂತರ್ಪಟ ಪಟಾನ ಮುಗಿಸಿ ಅದಾದ್ಮೇಲೆ ಮಿಸ್ ಮಾಡ್ಕೊಂಡ್ರು ಚಾನೆಲ್ ಅವರೇ ಅಂತ.
ಹ್ಮ್
ಸಾರಿ, ಇದನ್ನ ತಪ್ಪಾಗಿ ತಿಳ್ಕೊಳ್ಬೋದು, ಬಟ್ ನಿಜ ಅದು.
ಹ್ಮ್
ಅಂತರ್ಪಟ ಮುಗಿಸ್ಬಾರ್ದಿತ್ತು ಅಂತ ಟಾಕ್ಸು ಬಂದಿದೆ. ಸೊ ಬಟ್ ಓಕೆ, ಬಟ್ ಅವತ್ತು ಪ್ಯಾಕಪ್ ಅನ್ನೋ ದಿನ ತುಂಬ ಹತ್ತಿದ್ದೀವಿ, ನಾನು, ಹೀರೋ, ನನ್ನ ಅತ್ತೆ ಕ್ಯಾರೆಕ್ಟರ್ ಮಾಡೋರೆಲ್ಲ, ಈವನ್ ಸ್ವಪ್ನ ಮ್ಯಾಮ್ ತುಂಬ ಬೇಜಾರು ಮಾಡ್ಕೊಂಡಿದ್ರು.
ಹ್ಮ್ ಹ್ಮ್
ಈ ಪರವಾಗಿಲ್ಲ ಪುಟ್ಟಿ, ಇನ್ನೊಂದು ಪ್ರಾಜೆಕ್ಟಲ್ಲಿ ನಾವು ಮಾಡೋಣ, ನೀನು ಇದ್ಯಾ, ನಾವಿರ್ತೀವಿ ಅಂತೆಲ್ಲ ಹೇಳಿ.
ಹ್ಮ್ ಹ್ಮ್
ಅದಾದಮೇಲೆ ಒಂದು ತ್ರೀ ಫೋರ್ ಮಂತ್ಸ್ ಗ್ಯಾಪ್ ಆಯಿತು ಅಷ್ಟೇ, ತುಂಬ ಏನಿಲ್ಲ, ಒಂದು ಹೆಚ್ಚಂದರೆ ತ್ರೀ ಫೋರ್ ಮಂತ್ಸ್ ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಆ ಅಂತರ್ಪಟ ಮುಗಿಸ್ಕೊಂಡಿದ್ದ ತಕ್ಷಣ ನಾನು ಮೂವಿ ಸ್ಟಾರ್ಟ್ ಆಯಿತು ನಂದು, ಫಸ್ಟ್ ಲವ್ ಗುರು ಅಂತ ನೀವು ನೋಡಿರ್ಬೋದು Instagram.
ಫಸ್ಟ್ ಲವ್ದು. ಹೌದು ಹೌದು ಹೌದು.
So first love Guru start ಆಗಿತ್ತು. ಅದಾದ ನಡೀತಿರೋವಾಗಲೇ ಹಾಫ್ ಒಂದು ಫಿಫ್ಟಿ ಪರ್ಸೆಂಟ್ ಮುಗಿಸಿದ್ರು. ಅವಾಗ ನನಗೆ ಟು ಬಿ ಹಾನೆಸ್ಟ್ ಹೇಳಬೇಕು ಅಂತಂದರೆ ಸರ್ವೈವಲ್ ಪರ್ಪಸ್ಗೆ ಏನಾದರೂ ಒಂದು ಬೇಕಲ್ಲ ಲೈಫಿಗೆ, ಬೀಯಿಂಗ್ ಇಂಡಿಪೆಂಡೆಂಟ್, ಅಪ್ಪ ಅಮ್ಮನ ಒಂದು ರೂಪಾಯಿ ಕೇಳಿದೆ, ಯಾರ ಸಪೋರ್ಟು ತಗೊಳ್ದೆ, ನಾವು ಬೆಳೀತಿದ್ದೀವಿ, ಏನೋ ಒಂದು ಮಾಡಬೇಕು ಮುಂದೆ ಅಂತಂದರೆ ಆಬ್ವಿಯಸ್ಲಿ ನಮ್ಮ ಕಮರ್ಷಿಯಲ್ ನಮ್ಮ ಲೈಫ್ಗೆ ಪೇಮೆಂಟಲ್ಲಾಗಲಿ ದುಡ್ಡಿನ ವಿಚಾರದಲ್ಲಾಗಲಿ ನಾವು ಒಂಚೂರು ಸ್ಟ್ರಾಂಗ್ ಆಗಿರಬೇಕು, ಬೇಕೇ ಬೇಕು.
ಹ್ಮ್ ಹ್ಮ್ ಬೇಕೇ ಬೇಕು, ಅದ್ ನಿಜ ಬಿಡಿ.
ನಮ್ಮ ಪರ್ಸ್ನಲ್ ಥಿಂಗ್ಸ್ ತೊಗೊಳೋದಕ್ಕಾಗಲಿ, ಮನೇಲಿ ಒಂದು ಜವಾಬ್ ಹೇಳೋದಕ್ಕಾಗಲಿ, ನಾನು ಏನು ಮಾಡ್ತೀನಿ ಅಂತ ಏನಾದರೂ ಬೇಕೆ. ಟು ಬಿ ಆನೆಸ್ಟ್ ಅದಾಗಿದ ತಕ್ಷಣ ನನಗೆ ಸ್ವಲ್ಪ ಕಮರ್ಷಿಯಲ್ ವಿಚಾರಗಳಲ್ಲಿ, ದುಡ್ಡಿನ ವಿಚಾರಗಳಲ್ಲಿ ಆ ಕಡೆ ಈ ಕಡೆ ಆಯಿತು ಆ ಅಂತರ್ಪಟ ಮುಗ್ದಾದ್ಮೇಲೆ. ಬಟ್ ಹೇಗೋ ಅಷ್ಟೇನಿಲ್ಲ, ನಡೀತಿತ್ತು.
ಹ್ಮ್
ಅದೇ ಟೈಮ್ನಲ್ಲಿ ತೆಲುಗೂರು ಅದೇ ಪ್ರೊಡಕ್ಷನ್ ಅವರು ಸುಮಾರು ತಿಂಗಳುಗಳಿಂದ ಕೇಳ್ತಾನೆ ಇದ್ರು. ಸರಿ ಓಕೆ, ನಂಗೆ ಇಷ್ಟ ಇರಲಿಲ್ಲ, let me give a try ನೋಡೋಣ ಅಂತ ಅಂದ್ಬಿಟ್ಟು ಹೋಗಿದ್ದು.
ಹ್ಮ್
ಬಟ್ ಒಂದು ಲುಕ್ ಟೆಸ್ಟಲ್ಲೇ ಸೆಲೆಕ್ಟ್ ಆಗೋದೆ, ಅಗ್ರಿಮೆಂಟು ಅವತ್ತು ಸೈನ್ ಮಾಡಿಬಿಟ್ಟಿದ್ದೆ.
ವಾವ್.
ಸರಿ ಹೋಗ್ಲಿ ಆಯಿತು ನೋಡೋಣ ಎಲ್ಲಿ ಕರ್ಕೊಂಡು ಹೋಗುತ್ತೆ ಅಂತ ಲೈಕ್ ಮಾಡ್ತಿದ್ದೇನೆ ಇವಾಗ.
ಹ್ಮ್
I am okay, happy.
Very nice. ಹಾ, ಸೊ ಇಲ್ಲಿ ಆಫೀಸಲ್ಲಿ ಜಾಬ್ ಮಾಡ್ತಾ ಇದ್ರು ಅಂತರಪಟ ಧಾರಾವಾಹಿಲಿ. ಯಾಕೋ ಜಾಬ್ ಇಂಟ್ರೆಸ್ಟ್ ಆಗ್ಲಿಲ್ಲ ಅಂತ ಟೀಚರ್ ಕೆಲ್ಸಕ್ಕೆ ಹೋದ್ರು ತೆಲುಗು ಇಂಡಸ್ಟ್ರಿನಲ್ಲಿ.
<laughs>
ಅಂದ್ರೆ ಟೀಚರ್ ಪಾತ್ರನ ಅಲ್ಲಿ ತಗೊಂಡು ಈಗ ಮಾಡ್ತಾ ಇರೋದು. ಬಟ್ ನಮ್ಗೆ ಹೆಂಗೆ ಅಂತ ಅಂದ್ರೆ ತನ್ವಿಯವ್ರಿಗೆ ಇದೊಂದು ಪ್ರಶ್ನೆ, ನೀವು ಬೆಳೆಯೋದೇ ಇಲ್ವಾ ಇಷ್ಟನಾ? ಇವ್ರಿಗೆ ಟೀಚರ್ ಪಾತ್ರ ಅಂತೆ. ಸೊ ನಾನ್ ರೀ ಅಂದ್ರೆ ಮೇ ಬಿ ಮೊಬೈಲ್ ಅಲ್ಲಿ ನೋಡುವಾಗ ಅಥವಾ ಟಿವಿಲಿ ನೋಡುವಾಗ ಸ್ವಲ್ಪ ದೊಡ್ಡವ್ರ ತರ ಕಾಣ್ತಾರೆ ಆ ಸ್ಯಾರಿ ಹಾಕೊಂಡಾಗ ಅಥವಾ ಲೆಹೆಂಗಾಸ್ ಹಾಕಿದಾಗ. ನೀವ್ ಇಲ್ಲಿ ಬಂದ್ ನೋಡಿ, <laughs> ನಿಮಗೆ ಗೊತ್ತಾಗತ್ತೆ.
ಏನಿಲ್ಲ, I'm four eleven <laughs> four eleven
Four eleven
fine ಇಲ್ಲ.
I am short short but very cute.
O ಹ್ಮ್ ಅದು ಅದು true. Oh wow, tagline is great. ಚೆನ್ನಾಗಿದೆ ಟ್ಯಾಗ್ಲೈನ್. ಏನೋ you are short wow wow.
But very cute.
ಅದೇ ಕೇಳಿದೆ, ಬೆಳೆಯೋದೇ ಇಲ್ವಾ ಇಷ್ಟನಾ?
ಇಷ್ಟ, ಯಾಕಂದ್ರೆ ನಮ್ಮಮ್ಮ ಶಾರ್ಟು, ನಮ್ಮಪ್ಪ ಹೈಟ್ ಇದ್ದಾರೆ, ಅಮ್ಮಂದು ಜೀನ್ಸ್ ಬಿದ್ದಿದೆ ನಮಗೆ, ಸೊ ಶಾರ್ಟ್.
ಹಾ ಆಯ್ತು, ನಿಮ್ಮ ಏಜ್ ನಾನು ಗೆಸ್ ಮಾಡ್ಲಾ ಒಂದು? ಸೊ ಅದೇ ನಾನು ಒಂದು ಸೆಗ್ಮೆಂಟ್ ಹೇಳ್ದೆ ಅಲ್ವಾ, ನಾನು ಒಂದು ಡೈಲಾಗ್ ಕೊಡ್ತೀನಿ, ನಾನು ಯಾವ್ಯಾವ ಶೈಲಿಲಿ ಕೇಳ್ತೀನಿ ಆ ಶೈಲಿಲಿ ಅದನ್ನ ಚೇಂಜ್ ಮಾಡ್ತಾ ಹೋಗ್ಬೇಕು. ಸೊ ಮೊದಲನೇದಾಗಿ ತನ್ವಿ ಹೇಗೆ ಹೇಳ್ತಾರೆ ತನ್ವಿ ತರ ಹೇಳಿ ಫಸ್ಟ್, ಓಕೆನಾ?
ಹ್ಮ್
ಸೊ ಡೈಲಾಗ್ ಬಂದು, ಜೀವನದಲ್ಲಿ ಭಯ ಇರಬೇಕು, ಆ ಭಯ ಗುಂಡಿಗೆಯಲ್ಲಿ ಇರ್ಬೇಕು, ಆದ್ರೆ ಆ ಗುಂಡಿಗೆ ನಮ್ದಾಗಿರ್ಬಾರ್ದು, ನಮ್ಮ ಎದುರುಗಡೆ ಇರೋದಾಗಿರ್ಬೇಕು.
ಹ್ಮ್ ಹ್ಮ್ ತನ್ವಿ ಹೇಳ್ತಾರೆ ಅಂತ.
Got it? ನೋಡೋಣ ಹೇಗೆ ಹೇಳ್ತಾರೆ. ಹ್ಮ್ ತನ್ವಿದು ಫಸ್ಟ್
ಹಾ, ಕ್ಯಾಮ್ರಾಗೆ ಹೇಳ.
ಪ್ಲೀಸ್, ನಿಮಗೋಸ್ಕರ.
ಜೀವನದಲ್ಲಿ ಭಯ ಇರ್ಬೇಕು, ಆ ಭಯದಲ್ಲಿ ಗುಂಡಿ ಇರ್ಬೇಕು.
ಡೈಲಾಗೇ ಚೇಂಜ್, ಆ ಭಯದಲ್ಲಿ ಗುಂಡಿಗೆ ಇರ್ಬೇಕಂತೆ. ವಾರೆ ವಾ.
Okay, ready.
ಹಾ, ಟೇಕ್ ನಂಬರ್ ಟೂ, ಒಂದ್ ನಿಮಿಷ, ಟೇಕ್ ನಂಬರ್ ಟೂ ಗೈಸ್.
ಜೀವನದಲ್ಲಿ ಹ್ಮ್ ಜೀವನದಲ್ಲಿ ಭಯ ಇರ್ಬೇಕು, ಆ ಭಯ ಗುಂಡಿಗೆಯಲ್ಲಿರ್ಬೇಕು, ಆ ಗುಂಡಿಗೆ ನಮ್ದಾಗಿರ್ಬಾರ್ದು, ಎದುರುಗಡೆ ಇರೋದಾಗಿರ್ಬೇಕು.
ಸೊ ಇದು ತನ್ವಿ ಹೇಳೋದು. ಹಾ, ಈಗ ಅಂತರಪಟ ಹೀರೋಯಿನ್ ಆರಾಧನಾ, ಸ್ವಲ್ಪ ಹಾಗೆ ಪರಕಾಯ ಪ್ರವೇಶ ಮಾಡಿ ಆರಾಧನಾ ಅವ್ರೆ.
ತನ್ವಿ. ಹ್ಮ್ ಹ್ಮ್ ಹಾ ಹ್ಮ್ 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 ಆರಾಧನಾ ಯಾವಾಗ್ಲೂ ಒಳ್ಳೆ ಮನ್ಸಿಂದಾನೇ ಮಾತಾಡ್ತಾಳೆ, ಇದನ್ನೆಲ್ಲ ಸ್ವಲ್ಪ ಧೈರ್ಯದಿಂದನೇ ಮಾತಾಡ್ತಾಳೆ.
ಹಾ, ಇವಾಗ ಆರಾಧನಾ ಹೇಳಿದ್ರೆ. ಹ್ಮ್ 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 ಹ್ಮ್
ಜೀವನದಲ್ಲಿ ಗುಂಡಿಗೆ ಇರ್ಬೇಕು, ಕರೆಕ್ಟ್ ಅಲ್ವಾ?
ಹ್ಮ್ ಜೀವನದಲ್ಲಿ ಗುಂಡಿಗೆ ಇರಬಾರ್ದು, ಭಯ ಇರ್ಬೇಕು.
ಇರ್ಬೇಕು. ರೆಡಿ ರೆಡಿ ರೆಡಿ. ಆರಾಧನಾ ಸ್ವಲ್ಪ ಮರ್ತು ಬಿಟ್ಟಿದ್ದೀನಲ್ಲ, ಅವಳು ಇವಾಗ ಬರ್ತಿದ್ದಾಳೆ ಒಂದುವೆ.
ಅದಕ್ಕೆ ಯೂನಿವರ್ಸ್ ಬೂಮ್
ರೆಡಿ ರೆಡಿ. ಜೀವನದಲ್ಲಿ ಭಯ ಇರ್ಬೇಕು, ಆ ಭಯ ಗುಂಡಿಗೆಯಲ್ಲಿರ್ಬೇಕು, ಆ ಗುಂಡಿಗೆ ನಮ್ದಾಗಿರ್ಬಾರ್ದು, ಎದುರುಗಡೆ ಹೊಂದಿರೋರಾಗಿರ್ಬೇಕು.
ಹಂಗು ಹೇಳಿ ಮುಗಿಸ್ಬಿಟ್ರು.
ಏನು ಏನು ಕಿತ್ತೋಯ್ತು ಲಾಸ್ಟಲ್ಲಿ.
ಅನ್ಸ್ಕೋತೀನಿ. ಆ ಈಗ ಈಗ ನೀವೊಬ್ರು ಪೊಲಿಟಿಷಿಯನ್ ಅಪ್ಪ.
ಹ್ಮ್ ಹ್ಮ್
ಪೊಲಿಟಿಷಿಯನ್ ಹೇಗೆ ಹೇಳ್ತಾರೆ ಇದೇ ಡೈಲಾಗ್ನ? ಹ್ಮ್
ಓಕೆ, ಹ್ಮ್ ಟ್ರೈ ಮಾಡ್ತೇನೆ.
ಹ್ಮ್ ಫುಲ್ ಎಲ್ಲ ಹೇಳ್ಬೇಕಪ್ಪ, ನೀವು ಓಟ್ ಕೇಳ್ತಿದ್ದೀರಾ ಅನ್ನೋ ತರನೇ ಹೇಳ್ಬೇಕು, ಹಿಂಗೆಲ್ಲ ಇದೆಲ್ಲ ಇರ್ಬೇಕು ಪೊಸಿಷನ್.
ಹ್ಮ್ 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 ಇದೇ ಡೈಲಾಗಾ?
ಹ್ಮ್ ಹ್ಮ್ ಹ್ಮ್
ಓ, ಸೇಮ್ ಡೈಲಾಗಾ? ಓಕೆ. ಎಲ್ರಿಗೂ ನಮಸ್ಕಾರ, ಎಲ್ರಿಗೂ ನಮಸ್ಕಾರ. ಜೀವನದಲ್ಲಿ ಭಯ ಇರಬೇಕು, ಆ ಭಯ ಗುಂಡಿಗೆಯಲ್ಲಿರ್ಬೇಕು, ಆ ಗುಂಡಿಗೆ ನಮ್ದಾಗಿರ್ಬಾರ್ದು, ಎದುರುಗಡೆ ಒಂದೇ ಆಗಿರ್ಬೇಕು.
ಸರಿ, ಓಟ್ ಓಟ್ ಕೇಳ್ಬೇಕು, ಓಟ್ ಕೇಳಿ, ಓಟ್ ಕೇಳಿ. ಹಾ.
ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ನಾನು ಇದುವರೆಗೂ ನಿಮ್ಮೆಲ್ಲರೂ ಸೇವೆ ಮಾಡ್ಕೊಂಡು ಬಂದಿದ್ದೀನಿ, ನಿಮಗೋಸ್ಕರ ಬದುಕಿದ್ದೀನಿ, ನಿಮ್ಗೋಸ್ಕರ ಇದ್ದೀನಿ, ಇರ್ತೀನಿ. ಇದುವರೆಗೂ ದೇಶಕ್ಕಾಗಿ ಕರ್ನಾಟಕಕ್ಕಾಗಿ ದುಡಿತಿದ್ದೀನಿ, ದುಡಿತೀನಿ, ಮುಂದೇನು ದುಡಿತೀನಿ. ನೀವೆಲ್ಲರೂ ನನಗೆ ಊಟ ಹಾಕ್ಬೇಕು.
ಫುಲ್ ಸಾಕಾಗಿತ್ತು. ಆಯ್ತು, ನೆಕ್ಸ್ಟ್ ಇದನ್ನೇ ನೀವು ಮಾಡ್ತೀರಾ ಅಂತ ಅನ್ಸುತ್ತೆ ನನ್ನ ಪ್ರಕಾರ.
ಅಯ್ಯೋ,
ನಾ ಮಂಡ್ಯ ಲ್ಯಾಂಗ್ವೇಜ್ ಅಲ್ಲಿ, ಮಂಡ್ಯ ಸ್ಲ್ಯಾಂಗ್ ಅಲ್ಲಿ, ಲ್ಯಾಂಗ್ವೇಜ್ ಅಂತೀನಿ, ಮಂಡ್ಯ ಸ್ಲ್ಯಾಂಗ್ ಅಲ್ಲಿ.
ಇದನ್ನ ಸೇಮ್.
ಹಾ, ಇದೇ ಸೇಮ್. ಇನ್ನೊಂದ್ ಎರಡು ಇನ್ನೊಂದ್ ಎರಡು ಶೈಲಿ ಇದೆ, ಮುಗಿಸ್ಬಿಡೋಣ.
ಹ್ಮ್ ಲವ್ ಬಡ್ಡಿ ಇದ್ನೆ. ಜೀವನದಲ್ಲಿ ಭಯ ಇರ್ಬೇಕಲ್ಲ, ಆ ಭಯದಲ್ಲಿ ಗುಂಡಿಗೆ ಇರ್ಬೇಕು. ಗುಂಡಿಗೆ ನಮ್ದಾಗಿರ್ಬಾರ್ದಕಲ್ಲ, ಎದುರುಗಡೆ ಇರುವಂದಾಗಿರ್ಬೇಕು. ಎಡಿಟರ್.
ಸರಿ, ಈಗ ಕೇಳ್ತೀನಿ, ಇದು ಅಳ್ಕೊಂಡೆ ಹೇಳ್ಬೇಕು ಇದೇ ಡೈಲಾಗ್ನ ಹೇಳಿ.
ಜೀವನದಲ್ಲಿ ಭಯ ಇರ್ಬೇಕು, ಆ ಭಯದಲ್ಲಿ ಗುಂಡಿಗೆನೂ ಇರ್ಬೇಕು. ಆ ಗುಂಡಿಗೆ ನಮ್ದಾಗಿರ್ಬಾರ್ದು, ಎದುರುಗಡೆ ಇರೋದಾಗಿರ್ಬೇಕು.
ಇದೊಂದೇ ಪರ್ಫೆಕ್ಟ್ ಆಗಿ ಮಾಡಿದ್ದು ಗೈಸ್, ನೀವೇ ನೋಡ್ತಿದ್ದೀರಾ ತಾನೇ ಯಾವ್ದು ಪರ್ಫೆಕ್ಟ್ ಆಗಿ ಮಾಡಿದ್ರು ಅಂತ. ಅಂದ್ರೆ ಅಳೋದ್ರಲ್ಲಿ ಎ ಕ್ಲಾಸ್ ಅಲ್ಲಿ ಇದಾರೆ ಇವರು.
ಹೌದು ಹೌದು,
ಆ ಹತ್ತು ಒತ್ತು ಒತ್ತು ಮೂರು ವರ್ಷದಿಂದ ಸೀರಿಯಲ್ ಅಲ್ಲಿ ಸಾಕಾಗ್ಬಿಟ್ಟಿದೆ, ಅದು ಆಟೋಮೆಟಿಕ್ ಆಗಿ ಬಂದ್ಬಿಡುತ್ತೆ, ಇನ್ಬಿಲ್ಟ್ ಅನ್ಸುತ್ತಲ್ವಾ ಅದು.
ಬರುತ್ತೆ obviously.
Very nice, very nice. So ಈಗ ಓಕೆ, ಈಗ ನಮ್ಮ ಒಂದು ನೆಕ್ಸ್ಟ್ ಸೆಗ್ಮೆಂಟ್ಗೆ ಹೋಗೋಣ. ಪಾಯಿಂಟ್ ನಂಬರ್ ಒನ್ is, ನೀವು ಯಾವ ಸೆಗ್ಮೆಂಟ್ ಅಲ್ಲೂ ಸರಿಯಾಗಿ ಮಾಡ್ದಲ್ಲಿರೋದಕ್ಕೆ ಒಂದು ಪನಿಷ್ಮೆಂಟ್ ಇದೆ.
ಹ್ಮ್
ಸೊ ಆ ಪನಿಷ್ಮೆಂಟ್ ಬಂದು ನಿಮ್ಮ ಸುಶಾಂತ್ ಅವ್ರಿಗೆ ಕಾಲ್ ಮಾಡಬೇಕು. ಕಾಲ್ ಮಾಡ್ಬಿಟ್ಟು ಇದೇ ಡೈಲಾಗ್ನ ಹಲೋ ಅಂತಾನೂ ಹೇಳಂಗಿಲ್ಲ.
ಹ್ಮ್
ಕಾಲ್ ರಿಸೀವ್ ಆಗಿದ ತಕ್ಷಣ ಲೌಡ್ ಸ್ಪೀಕರ್ ಹಾಕ್ತೀರಾ, ಹಲೋ ಹೇಗಿದ್ದೀರಾ ಏನು ಕೇಳಂಗಿಲ್ಲ. ಇದು
Really?
yes, you have to do this punishment. ಯಾವ್ದು ಸರಿ ಮಾಡಿದೀರಾ ಹೇಳಿ ಸೆಗ್ಮೆಂಟ್ ಅಲ್ಲಿ ಅಲ್ವಾ, ಪನಿಷ್ಮೆಂಟ್ ಕೊಡ್ಬೇಕಲ್ವಾ. ಸೊ ಹಲೋ ಅಂತಾನೂ ಹೇಳಂಗಿಲ್ಲ, ಡೈರೆಕ್ಟ್ ಡೈಲಾಗ್ ಹೇಳ್ಬೇಕು. ಅವ್ರು ಏನ್ ಮಾತಾಡ್ತಾರೆ ನಾನು ಕೇಳಿಸ್ಕೊಬೇಕು. Punishment is punishment, rules is a rules.
ನಿಜ ಅವ್ರು ಬಿಸಿ ಇದ್ರೆ
ಪರವಾಗಿಲ್ಲ, ರಿಸೀವ್ ಮಾಡಿದ್ರೆ ಸಾಕು, ಸುಮ್ಮನೆ ಹೇಳ್ಬೇಕು.
ದೇವ್ರೆ. ಓಕೆ.
ಹಲೋ ಅಂತಾನೂ ಹೇಳಂಗಿಲ್ಲ.
ಹ್ಮ್ ಅಯ್ಯೋ, ಏನ್ ಅನ್ಕೋತಾರೋ, ಭಯ ಆಗ್ತಿದೆ.
ರೀಚ್ ಆಗ್ತಿಲ್ಲ ಅನ್ಸುತ್ತಲ್ಲ.
ಮೇ ಬಿ ಎಲ್ಲೋ ಹೊರಗಿರ್ಬೇಕು. ವಾಟ್ಸಪ್ ಕಾಲ್ ಮಾಡ್ತೀನಿ ರೀ.
ಹಾ,
ಕಾಲ್ ಮೀ ಅಂತ ಮೆಸೇಜ್ ಹಾಕಿದ್ದೀನಿ, ಮಾಡಿದ್ರೆ ನೋಡುವ, ತಗೊಳ್ಳೋಣ.
ಫೈನ್ ಫೈನ್, ತಗೊಳ್ಳೋಣ. ಹ್ಮ್, ಓಕೆ ಡನ್.
ಹ್ಮ್
ಸರಿ, ಈಗ ಚಂದನ್ನು ಫೋನ್ ಕಾಲ್ ಎತ್ತದಲ್ಲೇ ನಮ್ಮ ಸೆಗ್ಮೆಂಟ್ ನ ಫ್ಲಾಪ್ ಮಾಡಿಸಿದ್ದಾರೆ. ಸೊ ಹಾಗಾಗಿ ಮತ್ತೊಂದು ಪನಿಷ್ಮೆಂಟ್ ಹಾಡಾಡ್ತಾರೆ ತನ್ವಿ ಅವರು.
ಆ
Punishment is a punishment. ಈಗ ಆ ಪನಿಷ್ಮೆಂಟ್ ಆಗಿಲ್ಲ ಅಂತಂದ್ರೆ ಮತ್ತೆ ಪನಿಷ್ಮೆಂಟ್ ಕೊಡ್ಬಾರ್ದು.
ಸೀರಿಯಸ್ಲಿ ಹಾಡೋದಕ್ ಬರಲ್ಲ.
ಇದು ಯಾವ ತರ ಆಯ್ತು? ಹೌದಾ, ನನ್ಗೂ ಹಾಡಕ್ ಬರಲ್ಲ, ಪರವಾಗಿಲ್ಲ, ಅದಕ್ಕೆ ಪನಿಷ್ಮೆಂಟ್ ಅನ್ಕೊಳ್ಳಿ ಇದನ್ನ. ಯಾವ್ದಾದ್ರು ಒಂದೊಳ್ಳೆ ಫೇವ್ರೆಟ್ ಸಾಂಗ್ ನ ಹಾಳ್ ಮಾಡ್ಬೇಡಿ. ಸೊ ಫೇವ್ರೆಟ್ ಸಾಂಗ್ ಅಲ್ದಲ್ಲೇ ಇರೋದನ್ನ ಹೇಳಿ ಹಾಡಿ,
ಫೇವ್ರೆಟ್ ಸಾಂಗ್ ಅಲ್ಲದೆ ಇರೋದಾ? ಹ್ಮ್ ಫೇವ್ರೆ ಫೇವ್ರೆಟ್
ಯಾವ್ದಾದ್ರು ಆಯ್ತು. ಫೇವ್ರೆಟ್ ಸಾಂಗ್ ನ ಯೂಶಲಿ ಯಾರು ಹಾಳ್ ಮಾಡಲ್ಲ ಕೆಟ್ಟದಾಗ ಹಾಡಿ, ಹಾಗಾಗಿ
ಹ್ಮ್ ಓಕೆ. ಸೇವಂತಿಯೇ ಸೇವಂತಿಯೇ ನನ್ನಾಸೆ ಅಲೆಯಲ್ಲಿ ಘಮ್ಮಂತೆಯೇ, ಮಲ್ಲಿಗೆಗಿಂತ ಬಲುವಂದ ನೀನು, ಶ್ರೀಗಂಧಕ್ಕಿಂತ ಸೌಗಂಧ ನೀನು, ಬ ನನ್ನ ಬಣ್ಣದ ಬದುಕಿನಲ್ಲಿ ನನ್ನ ನ ನ ನ ನ ನ ನ.
ವಾವ್, ನೀವ್ ಯಾಕೆ ನನಗೆ ಸುಳ್ಳು ಹೇಳಿದ್ರಿ ಹಾಡಕ್ ಬರಲ್ಲ ಅಂತ? ಅಷ್ಟ್ ಚೆನ್ನಾಗಿ ಹಾಡ್ತಿದ್ದೀರಾ, ಅಷ್ಟು ಚೆನ್ನಾಗಿದೆ ಟ್ಯೂನ್, ನಿಜವಾಗ್ಲೂ ಇಷ್ಟ ಆಯ್ತು. ನೀವ್ ಸುಳ್ಳು ಹೇಳಿದ್ರಿ ಅನ್ಸುತ್ ನನಗೆ. ಹಾ
ಇಲ್ಲಪ್ಪ, ಹಾಡ್ ಹಾಡಲ್ಲ ಇಷ್ಟೇ.
ಓಕೆ, ಆಯ್ತು ಬಿಡಿ. ಸರಿ, ಹಾಡ್ನ ಇಲ್ಲ, ಹಾಡ್ ಚೆನ್ನಾಗ್ ಆಯ್ತು, ಅದಕ್ಕೆ ನಾನು ಇದು ಹೆಂಗ್ ಪನಿಷ್ಮೆಂಟ್ ಆಯ್ತು ಅನ್ಕೊಂಡೆ.
ಅದನ್ನು ಸರಿಯಾಗಿ ಮಾಡ್ಲಿಲ್ವಾ? ಹಾ.
ಬಟ್ ಏನೋ ಒಂದ್ ಪನಿಷ್ಮೆಂಟ್ ಅಂತ ಕೊಟ್ಟೆ, ಯಾವ್ದೋ ವರ್ಕ್ ಆಗ್ತಾ ಇಲ್ಲ ಇವತ್ತು. ಬೇಸಿಕಲಿ ಒಬ್ರು ಫೋನ್ ಎತ್ತುತ್ತಾ ಇಲ್ಲ, ಹಾಡ್ನ ಹಾಡಕ್ ಬರಲ್ಲ ಅಂತ ಸಖತ್ತಾಗಿ ಹಾಡಿದ್ರು. It's happens guys, ಏನು ಮಾಡಕ್ ಆಗೋದಿಲ್ಲ. ಓಕೆ, ಸೊ ಮಾತಾಡ್ತಾ ಇದ್ವಿ ನಾವು ಸೀರಿಯಲ್ ಬಗ್ಗೆ. ಸೀರಿಯಲ್ ಆಯ್ತು, ತೆಲುಗು ಇಂಡಸ್ಟ್ರಿ ಮಿಂಚ್ತಾ ಇದ್ದೀರಾ, ಒಳ್ಳೇದಾಗ್ಲಿ. ಫಸ್ಟ್ ಲವ್ ಅಂತ ಒಂದೊಳ್ಳೆ ಮೂವಿ ಕೂಡ ಮಾಡ್ತಾ ಇದ್ದೀರಾ.
Thank you. ಹೌದು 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 ಹೌದು.
ಸೊ ನಿಮ್ಮ ಮೂವಿ ಬಗ್ಗೆ ಹೇಳ್ಬೇಕು.
ಫಸ್ಟ್ ಲವ್ ಗುರು. ನಿಜವಾಗ್ಲೂ ಸೀರಿಯಲ್ ಡಾನ್ಸಲ್ಲಿದ್ದಾಗ ಸೀರಿಯಲ್ ಮಾಡ್ತೀನಿ, ಅದೇ ಒಂದು ದೊಡ್ಡ ಕನಸಾಗಿತ್ತು. ಅದಕ್ಕಿಂತ ಮುಂದೆ ಸಿನಿಮಾ ಬರುತ್ತೆ ನಂದು ಅಂತ it's like a magic ಅಂತಾನೆ ಹೇಳ್ಬೋದು.
ಹ್ಮ್ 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 ಹ್ಮ್
ಎಲ್ಲ ದೇವ್ರಿಗೆ ಬಿಟ್ಟಿದ್ದು, ದೇವ್ರ ಆಶೀರ್ವಾದ, ಅಪ್ಪ ಅಮ್ಮನ ಆಶೀರ್ವಾದ ಅಂತ ಹೇಳ್ಬೋದು. ಆ, ಅಂತರ್ಪಟ ಆಗೋ ಟೈಮಲ್ಲೇನೆ ನಮ್ಮ director, first love Guru director wife ನನ್ನನ್ನು ನೋಡಿ ಈ ಹುಡುಗಿನ ಹಾಕೊಂಡ್ರೆ ಕ್ಯಾರೆಕ್ಟರ್ ಸೂಟ್ ಆಗ್ತಾಳೆ ಅಂತ ಅವ್ರು ಸಜೆಸ್ಟ್ ಮಾಡಿದ್ರಂತೆ.
ಹ್ಮ್ ಓಕೆ.
ಅವರು ಕಾಲ್ ಮಾಡಿ ನನಗೆ ಒಂದಿನ ಇಲ್ಲಿ ಆರ್ ಆರ್ ನಗರ್ ಗೋಪ್ ಗೋಪಾಲನ್ ಆರ್ಕೇಡಲ್ಲಿ ಸಿಕ್ಕಿ ಸಿಕ್ಕಿ ಕತೆ ಹೇಳಿದ್ರು.
ಹ್ಮ್
ನಂಗೆ ಇಷ್ಟ ಆಯಿತು.
ಹ್ಮ್ ಹ್ಮ್ ಹ್ಮ್
ಸ್ಕೂಲ್ ಹುಡುಗಿ ಪಾತ್ರ ಅದರಲ್ಲಿ ಟೀನೇಜ್ ಥರ. ಸೊ ಒಪ್ಕೊಂಡು ಇವತ್ತಿಗೆ ಶೂಟಿಂಗ್ ಕೂಡ ಮುಗ್ದಿದೆ.
ಹ್ಮ್
ಅದರಲ್ಲೂ ತುಂಬ ಅಪ್ಸ್ ಆ್ಯಂಡ್ ಡೌನ್ಸ್. ಅಂದರೆ ನಮ್ದು ಹೆಂಗಾಗಿದೆ ಅಂತಂದರೆ ಇವಾಗ ಒಂದು ಫುಲ್ ಫ್ಯಾಮ್ಲಿ ಆಗ್ಬಿಟ್ಟಿದ್ದೀವಿ ನಾವೆಲ್ಲ, ಟೀಮ್ ಎಲ್ಲ.
ಹ್ಮ್
ಸೊ ಏನೇ ಆದ್ರೂ ಕತೆ ಚೆನ್ನಾಗಿ ಆಗಬೇಕು, ಚೆನ್ನಾಗಿ ತೆರೆ ಮೇಲೆ ನೋಡೋರಿಗೆ ಖುಷಿ ಆಗಬೇಕು ಅಂತ ಹೇಳಿ ಎಲ್ಲೂ ತುಂಬ ಸ್ಟ್ರಗಲ್ ಮಾಡಿದ್ದೀವಿ.
ಕರೆಕ್ಟ್, ಸೂಪರ್.
ಇವಾಗ ಎಡಿಟಿಂಗ್ ಮುಗಿದು A I I mean colouring ನಡೀತಾ ಇದೆ. ಸೊ ನೆಕ್ಸ್ಟ್ ಅಕ್ಟೋಬರಲ್ಲಿ ರಿಲೀಸ್ಗೆ ರೆಡಿ ಆಗಿದೆ. ಆ ಮೂವಿ ಮೇಲೆ ನನಗೆ ತುಂಬ ಹೋಪ್ಸ್ ಇದೆ. ಅಟ್ಲೀಸ್ಟ್ ಒಂದು ನಾಲ್ಕು ಜನ ಗುರ್ತಿಸ್ತಾರೆ ಯಾರು ಈ ಹುಡುಗಿ ಮಾಡಿರೋದು ಅಂತ.
ಹ್ಮ್ ಹ್ಮ್
ಹೋಪಿಂಗ್ ತುಂಬ ಒಳ್ಳೇದಾಗುತ್ತೆ.
ಓಕೆ,
ಈ ಮೂವಿಗೆ ಯಾರ್ಯಾರು ಕೆಲಸ ಮಾಡಿದ್ದಾರೆ, ಹಾರ್ಡ್ ವರ್ಕ್ ಮಾಡಿ ಡಿರೆಕ್ಟರ್ ಸರ್, ಹೀರೋಗಾಗಲಿ, ಪ್ರತಿಯೊಬ್ಬರು ತುಂಬ ಎಫರ್ಟ್ ಹಾಕಿ ಮಾಡಿದ್ದಾರೆ, ತುಂಬ ಒಳ್ಳೇದಾಗುತ್ತೆ. And I am very proud of being heroine. ಅದರಲ್ಲಿ ಸಿನಿಮಾದ್ರಲ್ಲಿ ಡೆಬ್ಯೂ ಆಗಿರೋದ್ರಿಂದ I am very proud of myself.
ಒಳ್ಳೇದಾಗ್ಲಿ. ಮೊದಲನೇ ಮೂವಿ ಡೆಬ್ಯೂ ಮಾಡ್ತಿರೋದು ಸಿಲ್ವರ್ ಸ್ಕ್ರೀನ್ಗೆ.
ಹೌದು ಹೌದು ಹೌದು
ಎಲ್ಲರಿಗೂ ಆಸೆ ಇರುತ್ತೆ ನನ್ನ ಮೊದಲನೇ ಮೂವಿ ಅಟ್ಲೀಸ್ಟ್ ಅಚ್ಚುಕಟ್ಟಾಗಿ ಯಶಸ್ಸು ಕಾಣ್ಬೇಕು ಅನ್ನೋ ತರ.
ಹೌದು
because ಕಥೆಗಳನ್ನ, ಅದ್ರಲ್ಲೂ ಹೊಸ ಪಾತ್ರಗಳು ಬರ್ತಿದೆ, ಹೊಸಬ್ರು ಮಾಡ್ತಿದ್ದಾರೆ ಅಂತ ಅಂದಾಗ ಆ ಭಯ ನಮ್ಗಾಗ್ಲಿ ಅಥವಾ ಜನ ಒಪ್ಕೋತಾರ ಅನ್ನೋ ರೀತಿನಲ್ಲಿ ನಮಗ್ ಭಯ ಇರತ್ತೆ.
ಹೌದು
ಸೊ ಬಟ್ ಒಳ್ಳೆ ಕಥೆ ಮಾಡಿದ್ರೆ ಎಂತವರೇ ಆಗ್ಲಿ ನೋಡ್ತಾರೆ. ನಮ್ಮ ಜನ ಯಾವತ್ತೂ ಒಳ್ಳೆ ಕಥೆಗಳನ್ನ ಕೈ ಬಿಟ್ಟಿಲ್ಲ, ಅದಕ್ಕೆ ಎಷ್ಟೋ ಎಕ್ಸಾಂಪಲ್ಸ್ ಎಟ್ ಪ್ರೆಸೆಂಟ್ ಕೂಡ ನಡೀತಾ ಇದೆ.
ನೋಡ್ತಾರೆ. ಹೌದು
ಸೊ ಒಳ್ಳೇದಾಗ್ಲಿ ನಿಮ್ಗೆ thanvi ಅವರೇ.
ಹೌದು. Thank you.
Thank you so much.
So silver screen heroine ಆಗಿ ನಾವು ನೋಡಕ್ಕೆ ಕಾಯ್ತಾ ಇದೀವಿ ನಿಮ್ಮನ್ನ.
Thank you, thank you so much.
Okay, Telugu ಹೋಗಿದ್ರಲ್ಲ, ತೆಲುಗು ಮುಂಚೆ ಬರ್ತಿತ್ತ ಅಥವಾ ಈಗ ಕಲ್ತಿದ್ದೀರಾ?
ಹ್ಮ್ ಇಲ್ಲ ಅಲ್ಲ, ಈಗ ಬರುತ್ತೆ.
ಈಗ್ಲೂ ಬರಲ್ವಾ? ಹಾ.
ಒಂದು ಫಿಫ್ಟೀನ್ ಪ ಫಿಫ್ಟಿ ಪರ್ಸೆಂಟ್ ಮಾತಾಡಬಲ್ಲೆ, ಎಲ್ಲಾನು ಅರ್ಥ ಮಾಡ್ಕೊಳ್ಬಲ್ಲೆ.
ಹ್ಮ್ ಹ್ಮ್
ಲುಕ್ ಟೆಸ್ಟ್ ಹೋದ ದಿನ ಹೇಗಿದ್ದೀರಾ, ಏನು ಮಾಡಬೇಕು, ಇದೇನು ಅಂತಾನೂ ನನಗೆ ಕೇಳಕ್ಕೆ ಒಂದು ವರ್ಡು ಬರ್ತಿರ್ಲಿಲ್ಲ.
ಹ್ಮ್ ಓಕೆ,
ಎಲ್ಲ ಇಂಗ್ಲೀಷಲ್ಲೇ ಕನ್ವರ್ಸೇಷನ್ ಮಾಡಿದ್ದೀನಿ. ಹೋಗ್ತಾ ಹ್ಞೂ ಬರ್
ಬಟ್ ಈಗ ತೆಲುಗು ಬರುತ್ತಲ್ವಾ? ಸರಿ ಆಯ್ತು, ನಮ್ ಇಂಟರ್ವ್ಯೂ ಬಂದಿದ್ದೀನಿ ಅಂತ ತೆಲುಗುನಲ್ಲಿ ಹೇಳಿ ಒಂದ್ಸರ್ತಿ.
ఓకే, నేను ఇవాళ ఇంటర్వ్యూకి వచ్చాను. నాతో మోనిక గారికి వచ్చున్నారు.
ಕ್ಯೂಟ್, it sounds good, ಚೆನ್ನಾಗ್ ಅನ್ಸುತ್ತೆ ಆಕ್ಚುಲಿ, ವೆರಿ ನೈಸ್. ಓಕೆ, ಇವಾಗ ಲಾಸ್ಟ್ ಸೆಗ್ಮೆಂಟು, ನಮ್ಮ ಲಾಸ್ಟ್ ಸೆಗ್ಮೆಂಟ್ ಅಲ್ಲಿ ನೀವು ಮಂಡ್ಯ ಸ್ಲ್ಯಾಂಗ್ ಅಲ್ಲಿ ಮಾತಾಡೋದ್ರಿಂದ ನೀವು ಒಂದು ಸಂತೆಲಿದ್ದೀರಾ ಅಂತ ಇವಾಗ ಇಮ್ಯಾಜಿನ್ ಮಾಡ್ಕೋಬೇಕು.
ಓ
ನಿಮ್ಮ ಸಂತೆಯಲ್ಲಿ ತರಕಾರಿ ಅಂಗಡಿಯಲ್ಲಿ ನೀವು ತರಕಾರಿಯ ಅಂಗಡಿಯ ಓನರ್ ಆಗಿರ್ತೀರಾ, ನನಗೆ ನೀವು ಇವಾಗ ತರಕಾರಿ ಮಾರಬೇಕು. ಸೊ ಇದನ್ನ ನಾನು ಮಂಡ್ಯ ಸ್ಲ್ಯಾಂಗ್ ಅಲ್ಲಿ ತನ್ವಿ ಅವ್ರು ಹೇಗ್ ನನ್ಗೆ ಸೇಲ್ ಮಾಡ್ತಾರೆ ಅನ್ನೋ ನೋಡ್ಬೇಕು.
ಹ್ಮ್
ಈರುಳ್ಳಿ, ಬೆಳ್ಳುಳ್ಳಿ, ಬೆಂಡೆಕಾಯಿ ಅಂತ ಇಮ್ಯಾಜಿನ್ ಮಾಡ್ಕೋಬೇಕು. ನನ್ಗೆ ಮಂಡ್ಯ ಸ್ಲ್ಯಾಂಗ್ ಅಲ್ಲೇ ನೀವು ನನ್ನ ಅಪ್ರೋಚ್ ಮಾಡ್ಬೇಕು, ನಾನು ಒಪ್ಕೊಳ್ಳೋವರೆಗೂ ಬಿಡಬಾರ್ದು.
ಹ್ಮ್
ಎರಡೇ ನಿಮಿಷ ಟೈಮ್.
ಹ್ಮ್ ಹ್ಮ್ ಎರಡೇ ನಿಮಿಷನಾ?
ಹ್ಮ್
ಹಾ ಸರಿ, ಓಕೆ. ಅಕ್ಕ ಅಕ್ಕ ಬನ್ನಿ, ಈರುಳ್ಳಿ ಇದೆ, ಟೊಮೊಟೊ ಇದೆ, ಬೆಳ್ಳುಳ್ಳಿ ಇದೆ, ಬೆಂಡೆಕಾಯಿ ಇದೆ, ಏನ್ ಬೇಕು ನಿಮ್ಗೆ ಅಕ್ಕ? ಹೇಳಿ ಅಕ್ಕ ಬೇಗ. ಏಯ್ ಇರಮ್ಮ ಒಂದ್ ನಿಮಿಷ ಅಕ್ಕ, ಹೇಳಿ ಅಕ್ಕ, ತಗೊಳ್ಳಿ ಅಕ್ಕ, ಏನ್ ಬೇಕಕ್ಕ?
ನನ್ಗೆ ಬೆಂಡೆಕಾಯಿ ಬೇಕು, ಒಂದ್ ಕೆಜಿ ಬೇಕು.
ಅಕ್ಕ ಬೆಂಡೆಕಾಯಿ ಹಾಕ್ಲಾ? ಹಾ ಅಕ್ಕ ಐವತ್ತು ರೂಪಾಯಿ.
ಹ್ಮ್ ಐವತ್ತು ರೂಪಾಯಿ?
ಹಾ ಅಕ್ಕ, ಮಾರ್ಕೆಟಲ್ಲಿ ಸಖತ್ ರೇಟ್ ಕಣಕ್ಕ, ಮಳೆ ಬರ್ತದೆ, ಬಿಸ್ಲದೆ, ಗಾಳಿ ಇದೆ, ಮಾರ್ಕೆಟ್ಗೆ ಹೋಗ್ತೀವಿ, ತಗೋ ಬರ್ತೀವಿ, ಅದನ್ನೆಲ್ಲ ತೊಳೆದು ಒಣಗಾಕಿ ತಿರ್ಗಾ ತಗೊಬಂದ್ ಇಲ್ಲಿ ಮಾರ್ತೀವಕ್ಕ ನಮ್ಗೆ.
ಏ ಹಾ ಹ್ಮ್
ಅಕ್ಕ ಐವತ್ತು ರೂಪಾಯಿ ಅಷ್ಟೇ ಅಲ್ಲ ಅಕ್ಕ, ಕೊಡಿ ಅಕ್ಕ.
ಐವತ್ತು ರೂಪಾಯಿ ಕೊಡಲ್ಲ ಮೇಡಮ್, ಮೂವತ್ತೈದು ರೂಪಾಯಿ ಕೊಡ್ತೀನಿ.
ಅಕ್ಕ ಅಕ್ಕ ಮೂ ಅಕ್ಕ ಮೂವತ್ತು ರೂಪಾಯಿಗೆ ಏನೂ ಗಿಟ್ಟಲ್ಲ ಕಣಕ್ಕ, ನನಗೆ ಐದು ರೂಪಾಯಿ ಹತ್ತು ರೂಪಾಯಿ ಆಟೋಕ್ಕೆ ಸರಿ ಹೋಯ್ತದೆ.
ಕೊಡಂಗಿದ್ರೆ ಒಂದ್ ಕೆಜಿ. ಸರಿ, ಈರುಳ್ಳಿ ಎಷ್ಟು?
ಈರುಳ್ಳಿ ಎಂಬತ್ತು ರೂಪಾಯಿ. ಹೇಳಿ ಹೇಳಿ, ನೀವು ಏನ್ ನೀವು ಏನ್ ಬರ್ತದೆ ತಗೊಳ್ಳಿ
ನಲ್ವತ್ತು ರೂಪಾಯಿ. ನಲ್ವತ್ತು ರೂಪಾಯಿಗೆ ಒಂದ್ ಕೆಜಿ ಬೇಕು.
ಅಕ್ಕ. ನಲ್ವತ್ತು ರೂಪಾಯಿ ಯಾರಕ್ಕ ಕೊಡ್ತಾರೆ? ಅವ್ನ ಅವ್ನ ಅವನ್ನ ನೋಡಿ ಅಕ್ಕ, ಇನ್ನೂರು ರೂಪಾಯಿ ಮಾರ್ತಾವನೆ.
ಹ್ಮ್ ಹಾ ಅವನತ್ರ
ಅವನ ಹತ್ರ ಒಂಚೂರು ಚೆನ್ನಾಗಿ ಎಲ್ಲ ನೀರಾಗ್ಬಿಟ್ಟವೆ. ನಾನು ಇವತ್ತು ಬೆಳಗ್ಗೆ ಫ್ರೆಶ್ ಆಗಿ ತಂದಿರೋದಕ್ಕ ಮಾರ್ಕೆಟಿಂದ, ತುಂಬಾ ಚೆನ್ನಾಗಿದೆ ತಗೊಳ್ಳಿ. ಹಾ ಅಕ್ಕ ಎಷ್ಟು ಕೊಡ್ಲಕ್ಕ?
ತುಂಬಾ ಜಾಸ್ತಿ ಆಯ್ತು ಈರುಳ್ಳಿ ಆಕ್ಚುಲಿ.
ಇಲ್ಲ ಅಕ್ಕ, ಅರವತ್ತು ರೂಪಾಯಿ ಮಾಡ್ಕೊಡ್ತೀನಿ ತಗೋಬಿಡಿ. ಎರಡು ಕೆ ಜಿ ಹಾಕ್ಲಾ?
ಇಲ್ಲ, ನಲ್ವತ್ತು ರೂಪಾಯಿ.
ಎರಡು ಕೆ ಜಿ ಹಾಕ್ಲಾ?
ಹಾ, ಎರಡ್ ಕೆಜಿಗೆ ಜಾಸ್ತಿ ಹೋಗುತ್ತೆ ರೀ. ಎಂಬತ್ತೆಂಬತ್ತು ಅಂದ್ರೆ ನೂರ ಅರವತ್ತು ಆಗುತ್ತೆ.
ಅರವತ್ತು ರೂಪಾಯಿ ಮಾಡ್ಕೊಡ್ತೀನಿ ಅಕ್ಕ, ತಗೊಳ್ಳಿ.
ಏನ್ ಎರಡ್ ಕೆಜಿಗಾ?
ಹೊಸ್ದಾಗ್ ತಂದಿರೋದು ಇವಾಗ ಬೆಳಗ್ಗೆ.
ಹಾ, ಇಲ್ಲ ಇಲ್ಲ ಇಲ್ಲ, ತುಂಬಾ ಜಾಸ್ತಿ ಆಯ್ತು.
ಒಂದೂವರೆ ಹಾಕ್ಲಾ? ಒಂದೂವರೆ ಹಾಕ್ಲಾ?
ಹ್ಮ್ ಹ್ಮ್ ಹ್ಮ್
ಹಾ ಸರಿ ಅಕ್ಕ, ಆಯ್ತು. ಇನ್ನೇನಾದ್ರೂ ನಿಂಬೆಹಣ್ಣು ಬೇಕಾ ಅಕ್ಕ?
ಹ್ಮ್ ನಿಂಬೆಹಣ್ಣು ಎಷ್ಟು ಪೀಸು?
ನಿಂಬೆಹಣ್ಣು ಒಂದು ಹತ್ತು ರೂಪಾಯಿ.
ಏ ಹೆವಿ ರೇಟಪ್ಪ ಈ ತರಕಾರಿ ಅಂಗಡಿಲಿ, ನಾನ್ ತಗೊಳಲ್ಲ. ಒಂದು ನಿಂಬೆಹಣ್ಣು ಹತ್ತು ರೂಪಾಯಿ ಅಂತೆ. ಯಾವ ಸಂತೆಲಿ? ನಿಮ್ ಸಂತೆಲೆ ಅನ್ಸುತ್ತೆ.
ಅಕ್ಕ ದಿನ ಬೆಳಗ್ಗೆ ಒತ್ತಾರೆ ಹೋಗ್ಬಿಟ್ಟು ಮಾರ್ಕೆಟ್ಗೆ ಹೋಗಿ ತತ್ತೀವಿ ನಾವು.
ಹ್ಮ್
ಯಾವ್ದು ಅಕ್ಕಪಕ್ಕದವ್ರು ನೋಡಿ ಯಾರ್ದು ನಾವು ಎರಡನೇ ದಿನಕ್ಕೆ ಮಾರೋದೇ ಇಲ್ಲ. ಎಲ್ರು ನನ್ ಎಲ್ರು ಇಲ್ಲೇ ಬಂದು ತಗೋತಾರೆ, ಯಾಕಂದ್ರೆ ಈ ಅಕ್ಕ ಚೆನ್ನಾಗ್ ಮಾರ್ತಾರೆ, ತ ಚೆನ್ನಾಗ್ ತಗೋಬರ್ತಾರೆ ಅಂತ ನನ್ನ ತಾನೇ ತಗೊಳ್ಳೋದು.
ಒಂದ್ ನಿಂಬೆಹಣ್ಣು ಹತ್ತು ರೂಪಾಯಿ ಅಂತೀರಲ್ಲಪ್ಪ. ಹಾ, ನಿಮ್ ಹೆಸರು ಮುನಿಯಮ್ಮನ?
ಆ
ಅಂತರಪಾಟ ನೆನಪಾಗೋಯ್ತು ನಂಗೆ ಮುನಿಯಮ್ಮನ.
ಅವನು ಕದಂಗ.
ಆಯ್ತು, ಸಿ ನಾನ್ ತಗೊಳಕ್ಕೂ ಮುಂಚೆ ನೀವು ತರಕಾರಿನ ಹೇಗ್ ಮಾರ್ತೀರಾ ಅಂತ ನೋಡ್ಬೇಕು. ಒಂದ್ಸಲ ಎಲ್ಲದನ್ನು ಕೂಗಿ ಕೂಗಿ ಮಾರಾಟ ಮಾಡಿ, ಹೇಗ್ ಮಾರಾಟ ಮಾಡ್ತೀರಾ? ಮಂಡ್ಯ ಸ್ಲ್ಯಾಂಗ್ ಅಲ್ಲೇನೆ ಮಾಡಿ.
ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ, ಬೆಂಡೆಕಾಯಿ, ತರಕಾರಿ. ಯಪ್ಪ, ನಾನು ಯಾವತ್ತೂ ಮಾಡ್ದೇ ಇರೋದೆಲ್ಲ ಮಾಡಿಸಿದಾರೆ ನನ್ನ ಕೈಯಲ್ಲಿ.
ಹಾ, ನೀವ್ ನಾನು ಜೋರಾಗಿ ಕರೆದು ಕೂಗಿದ್ರೆ ನಾವು ತಗೋಬೋದಪ್ಪ. ಇಷ್ಟು ರೇಟ್ ಹೇಳ್ತೀರಾ, ನೀಟಾಗಿ ವ್ಯಾಪಾರ ಮಾಡಲ್ಲ ಅಂದ್ರೆ ಹೇಗೆ? ಈಗ ನನ್ನ ಅಪ್ರೋಚ್ ಮಾಡ್ತಿದ್ದೀರಾ ಅಂದ್ರೆ ನಾನು ತಗೋಬೇಕು ಅಂತಂದ್ರೆ ಹಾ ಕೇ ಕೂಗಿ ಕೂಗಿ ನನ್ನ ಕರಿಬೇಕು.
ಅಕ್ಕ ಆಯ್ತು ಕಣಕ್ಕ, ನಿನ್ಗೋಸ್ಕರ. ಆ
ಕರೀರಿ, ಎಲ್ಲ ಏನೇನ್ ತರಕಾರಿ ಇದೆ ಜೋರ್ ಜೋರಾಗಿ ಕರೆದು ಕೂಗಿ ಹೇಳಿ.
ಆ ಸರಿ ಸರಿ ಅಕ್ಕ, ನಿಮ್ಗೋಸ್ಕರ ಇಷ್ಟು ಮಾಡದೇ ಇರ್ತೇನೆ ಅಕ್ಕ.
ಹ್ಮ್ ಹ್ಮ್ ಹ್ಮ್
ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ, ಬೆಂಡೆಕಾಯಿ, ಬದನೆಕಾಯಿ, ಸೋರೆಕಾಯಿ, ಸೌತೆಕಾಯಿ, ನಿಂಬೆಹಣ್ಣು, ಪುದೀನ, ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ ಎಲ್ಲ ಅದೇ.
ಓ, ರ್ಯಾಪೇ ಮಾಡ್ಬಿಟ್ರಿ ಅವರು. ಆಯ್ ಕ್ರೇಜಿ, ಸಕಲ ಮಾಡಿದ್ರಿ. ನಾನು ನಿಮ್ಗೋಸ್ಕರ ಎಲ್ಲ ತರಕಾರಿನೂ ತಗೊಂತೀನಿ, ನೀವಂದ್ರೆ ನಮ್ಗೆ ಅಷ್ಟು ಇಷ್ಟ ಮುನಿಯಮ್ಮ ಅವರೇ. ಸೊ ಹಾಗಾಗಿ ನಾವು ನಿಮ್ಮ ತರಕಾರಿ ಅಂಗಡಿಗೆ ಬಂದು ಎಲ್ಲಾನು ತಗೊಂಡಿದೀವಿ. Thank you so much sale ಮಾಡಿದಕ್ಕೆ, ಸಖತ್ತಾಗಿ ಸೇಲ್ ಮಾಡಿದ್ರಿ.
ಏ thanks ಅಕ್ಕ.
ಸೊ ಮುನಿಯಮ್ಮ ಅವರು ಮಂಡ್ಯದಿಂದ ಬಂದಿರೋ ಹುಡುಗಿ ಅಂತ ಮತ್ತೆ ಮತ್ತೆ ಪ್ರೂವ್ ಮಾಡಿದ್ರು. ಒಳ್ಳೆ ಸ್ಲ್ಯಾಂಗ್ ಇದೆ ಮಂಡ್ಯ ಅದು, ಯಾಕಂದ್ರೆ ಹುಟ್ಟಿ ಬೆಳೆದಿದೆಲ್ಲ ಅಲ್ಲೇ ಆಗಿರೋದ್ರಿಂದ ತುಂಬಾ ಚೆನ್ನಾಗಿ ಕೇಳುತ್ತೆ ನಿಮ್ಮ ಮಂಡ್ಯ ಸ್ಲ್ಯಾಂಗ್. ಸೊ ನಮ್ಮ ಫೈನಲ್ ಸೆಗ್ಮೆಂಟ್ ಫೋಟೋ ಸ್ಟೋರಿ, ಅದನ್ನ ಮುಗಿಸ್ಬಿಟ್ಟು ನಾವು ಇಂಟರ್ವ್ಯೂನ ಮುಗಿಸೋಣ.
Okay.
So S, photo story ಅಂತಂದ್ರೆ ಒಂದಷ್ಟು ಫೋಟೋಸ್ನ ತೋರ್ ತೋರಿಸ್ತೀನಿ ನಿಮ್ಮ ಇನ್ಸ್ಟಾಗ್ರಾಮ್ದೆ.
ಹ್ಮ್ ಹ್ಮ್
ಬಟ್ ಅದ್ರ ಹಿಂದಿನ ಸ್ಟೋರಿನ ಜಸ್ಟ್ ಒನ್ ಒನ್ ಮಿನಿಟಲ್ಲಿ ಹೇಳ್ಕೊಂಡು ಹೋಗ್ಬೇಕು, ಓಕೆನಾ?
ಹ್ಮ್ ಓಕೆ.
ರೆಡಿನಾ?
ಹ್ಮ್ ಆಲ್ರೆಡಿ ನೀವು ಸ್ಕ್ರೀನ್ಶಾಟ್ ಮಾಡ್ಕೊಂಡಿದ್ದೀರಾ?
ಎಸ್, of course. Yeah yeah
ಇದು ನನಗೆ ತುಂಬ ಸ್ಪೆಷಲ್ ಅನ್ಸುತ್ತೆ, ಅದನ್ನ ನಾನು ಪಿನ್ ಮಾಡಿ ಕೂಡ ಹಾಕೊಂಡಿದ್ದೀನಿ.
okay.
ಇದು ನನಗೆ ಸ್ವಪ್ನ ಮ್ಯಾಮ್ ನಮ್ಮ ತೆಲುಗು ಸೀರಿಯಲ್ ಸ್ಟಾರ್ಟ್ ಆದಾಗ ಅವರೇ ಖುದ್ದು ಆ ಫೋಟೋಸನ್ನೆಲ್ಲ ನನ್ನ ಪ್ರೊಫೈಲಲ್ಲಿ ತಗೊಂಡು ಎಲ್ಲ ಕೊಲ್ಯಾಬ್ ಮಾಡಿಬಿಟ್ಟು ಅದನ್ನ ಹಾಕಿ ಅದ್ರ ಕೆಳಗೆ ಅದ್ರ ಕೆಳಗಡೆ ಬರ್ದಿದ್ದಾರೆ ಕೂಡ, being a da being a back dancer ಎಲ್ಲಿದ್ದವಳು ನೀನು ಎಲ್ಲಿ ಹೋಗಿದ್ಯಾ, ತುಂಬ ಖುಷಿ ಆಗುತ್ತೆ ನಿನ್ನ ಗ್ರೋತ್ ನೋಡಿದ್ರೆ, ಗ್ರೋ ಹೈಯರ್ ಅಂತ ಹಾಕ್ಬಿಟ್ಟು ಮನಸಾರೆ ಅದನ್ನ ಕೊಲ್ಯಾಬ್ ಮಾಡಿದ್ದ ಪೋಸ್ಟ್ ಅದು.
Hmm hmm
ಐ ತುಂಬ ಲೈಫ್ ಟೈಮ್ ಅದು ಚೆರಿಶ್ ಮಾಡುವಂಥ ಪೋಸ್ಟ್ ಅದು, ಅದಕ್ಕೆ ಪಿನ್ ಮಾಡಿದ್ದೀನಿ.
ಸೂಪರ್. ಇವಾಗ ತೋರಿಸ್ತೀನಿ, ನೀವೇ ಹೆದ್ರು ಹೋಗ್ತೀರಾ ಅಂದ್ರೆ ಮುಂಚಿನ ತನ್ವಿ ಹೇಗಿದ್ರು ಅಂತ, ಆಯ್ತಾ?
ಯಪ್ಪ, ನೀವು ಈ ತರ ಎಲ್ಲ ಮಾಡ್ಕೊಂಡು ಬಂದಿದ್ದೀರಾ.
ಟಿಕ್ ಟಾಕ್ ತನ್ವಿ ಗೈಸ್, ಜನರೇ, ಇದು ಟಿಕ್ ಟಾಕ್ ತನ್ವಿ ಜನರೇ. ನೋಡೋಣ ಏನ್ ಮೆಮೊರೀಸ್ ಇದೆ ಅದ್ರ ಬಗ್ಗೆ ಒಂದ್ ಸ್ವಲ್ಪ ಹೇಳಿದ್ರೆ.
ಅದು ಆಕ್ಚುಲಿ ಲಾಕ್ಡೌನ್ ಡೇಸ್ಗಳು,
ಹ್ಮ್ ಹ್ಮ್
ಏನು ಇಲ್ದಿರೋ ಡಾನ್ಸು ಕೆಲಸ ಇರಲಿಲ್ಲ, ಒಬ್ವಿಯಸ್ಲಿ ಶೋಸ್ ಇರ್ತಿರ್ಲಿಲ್ಲ, ಡಾನ್ಸು ಇರ್ತಿರ್ಲಿಲ್ಲ, ಕಾಲೇಜು ಮುಗ್ದಿತ್ತು.
ಮಾಡಕ್ಕೇನು ಕೆಲಸ ಇಲ್ಲದೆ ಟಿಕ್ ಟಾಕ್ ಮಾಡ್ತಾ ಇದ್ದಿದ್ದು. ಹ್ಮ್
ಸೊ ಅವಾಗ ಊರಲ್ಲಿ ಕೂತ್ಕೊಂಡು ಸುಮ್ಮನೆ ಸ್ಟೈಲ್ ಹೊಡ್ಕೊಂಡು ಮಾಡಿರೋದು ಅಷ್ಟೆ.
ಓಕೆ, ಈ ತನ್ವಿ ನೋಡಿದ್ರೆ ಈಗಿರೋ ತನ್ವಿನ ಅಂತ ಅನ್ಸುತ್ತೆ.
Monika, this is too bad. ಯಪ್ಪ,
Tanvi Thanvi Balraj.
ಅದೇನು ಸೇಮ್ ಓದ್ಲಾ lockdown days.
But look at you, ಇವಾಗಿರೋ ತನ್ವಿಗೂ ಇಲ್ಲಿರೋ ತನ್ವಿಗೂ ಯಪ್ಪ ಏನ್ ಡಿಫ್ರೆನ್ಸ್. ಬಡಿಯಾ
ಸಣ್ಣ ಇದ್ದೆ ಅವಾಗ. ಓ
ಕ್ಯೂಟ್. ಈಗ್ಲೂ ಹಾಗೆ ಇದ್ದಾರೆ, ಏನ್ ಸಿನಿಮಾ ಪಾತ್ರ ಅಂತಲ್ಲ, ರಿಯಲ್ ಆಗು ಹುಡುಗಿ, ಹೈಸ್ಕೂಲ್ ಹುಡುಗಿ ತರನೇ ಇರೋದು. ಬಟ್ ಯಾ, ಏನ್ ಸ್ಟೋರಿ?
ಇದು ಸಿನಿಮಾದು ಪೋಸ್ಟ್, ಇದು ಫಸ್ಟ್ ಗುರು ಸಿನಿಮಾ ಪೋಸ್ಟು, ಬರ್ಡೇ ದಿನ ಹಾಕಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅದ್ರಲ್ಲಿ ಸ್ಕೂಲ್ ಹುಡುಗಿ ಕತೆ ಅಂತ ಹೇಳಿದ್ನಲ್ಲ, ಅದ್ರದ್ದೊಂದು ಪೋಸ್ಟ್ ಅದು ಅಷ್ಟೆ.
ಹ್ಮ್ ಹ್ಮ್ Okay,
Oh, my heart feel so light ಅದನ್ನೆಲ್ಲ ನೋಡಿದಾಗ ನನಗೆ.
ವಾವ್.
ಇದರಿಂದ ಒಂದು ದೊಡ್ಡ ಕಥೆನೇ ಹೇಳ.
ಹ್ಮ್
ಇದಕ್ಕಿಂತ ಮುಂಚೆ ಇವತ್ತು ನಾನು ಇಲ್ಲಿ ಕೂತ್ಕೊಂಡು ನಿಮ್ಮ ಜೊತೆ ಮಾತಾಡ್ತೀನಿ. ಇದು one B H K house.
ಹ್ಮ್
ಇದಕ್ಕಿಂತ ಮುಂಚೆ ನಾನು ಆರ್ ಆರ್ ನಗರಲ್ಲಿದ್ದೆ.
ಹ್ಮ್
ಒನ್ ಆರ್ ಕೆನೂ ಅಲ್ಲ ಅದು, ಜಸ್ಟ್ ಒನ್ ರೂಮ್.
ಹ್ಮ್ ಹ್ಮ್
ಇದರಲ್ಲಿ ಒಂದಿಷ್ಟೇ ಇದ್ದಿದ್ದು, ಅರ್ಧ ಭಾಗ ಇದ್ದಿದ್ದು.
ಹ್ಮ್
ಸೊ ಅಲ್ಲೇ ಒಂದು ಕಬೋರ್ಡ್ ಇತ್ತು. ನಾನು ಈ ಟೇಬಲ್ ಮತ್ತು ಇನ್ನೊಂದು ಟೇಬಲ್ ಅಲ್ಲಿ ಹೊರಗಡೆ ಇದ್ದಾರೆ, ಅದೆರಡೇ ಟೇಬಲ್ ಇಟ್ಕೊಂಡಿದ್ದೆ. ಒಂದು ಟೇಬಲ್ ಮೇಲೆ ಸ್ಟವ್ ಗ್ಯಾಸು, ಇನ್ನೊಂದು ಟೇಬಲ್ ಮೇಲೆ ನನ್ನ ಥಿಂಗ್ಸ್ಗಳು, ಕಬೋರ್ಡಲ್ಲಿ ಬಟ್ಟೆ, ಕೆಳಗಡೆ ಏನೇನು ಸ್ಲಿಪ್ಪರು ಅದೆಲ್ಲ. ಆ ಪುಟ್ಟ ರೂಮಲ್ಲೇ ಒಂದು ಚಿಕ್ಕದು ಸಿಂಗಲ್ ಕಾಟ್, ಕಾಟು ಅಲ್ಲ ಬೆಡ್ ಮಾತ್ರ, ಸಿಂಗಲ್ ಬೆಡ್ ಹಾಕ್ಕೊಂಡು ಅಲ್ಲಿ ಮಲಗಿ ಅಲ್ಲೇ ಒಂದು ಆಲ್ಮೋಸ್ಟ್ ಒಂದು ಮುಕ್ಕಾಲು ವರ್ಷ ಅಲ್ಲೇ ಕಾಲ ಕಳ್ದಿದ್ದೀನಿ.
ಹ್ಮ್.
ತುಂಬ ಕಷ್ಟ ಆಯಿತು ಆ ಮನೇಲಿ ಇರೋದಕ್ಕೆ ನನಗೆ. ಒಳಗಡೆ ಜಸ್ಟ್ ಒಂದು ಹಾಲ್ ಇರೋದ್ರಿಂದ ಹೊರಗಡೆ ವಾಶ್ರೂಮ್ ಇತ್ತು, ಒಂದು ಸಿಂಕು ಇರ್ತಿರ್ಲಿಲ್ಲ. ಅಡುಗೆಲ್ಲ ನಾನೇ ಮಾಡ್ಕೊಳ್ತಿದ್ದಿದ್ರಿಂದ ಈಚೆ ಹೋಗಿ ಹೋಗಿ ಇನ್ನು ಹೊರಗಡೆ ಒಂದು ಎಕ್ಸ್ಟ್ರಾ ಟ್ಯಾಪ್ ಕೊಟ್ಟಿದ್ರು, ಅಲ್ಲಿ ಎಲ್ಲ ತೊಳ್ಕೊಂಡು ಬಂದು ತರಕಾರಿಗಳು ಏ ತುಂಬ ಪಾತ್ರೆಗಳಲ್ಲೇ ತೊಳಿಬೇಕಿತ್ತು. ತುಂಬ ಕಷ್ಟ ಆಯಿತು ನನಗೆ. ನನಗೆ ಅನ್ಸುತ್ತೆ like I don't want to go ಮತ್ತೆ ಆ ಥರ ಭಗವಂತ ನನಗೆ ಅಂಥದ್ದೊಂದು ಸಿಚುವೇಶನ್ ಬೇಡ ಅನ್ಸುತ್ತೆ. So I don't want to go there. But ಆ ಮನೇಲಿ ತುಂಬ ಕಷ್ಟ ಆಯಿತು.
ಆ, ನಿಮ್ಮ ಕಣ್ಗಳೇ ಹೇಳ್ತಾ ಇದೆ.
ಹ್ಮ್
ಬಟ್ don't mind, ಅದೆಲ್ಲನೂ ಅದನ್ನೇ ಹೇಳಿದ್ನಲ್ಲ, ಕಷ್ಟಗಳೆಲ್ಲ ಮುಗ್ದಾದ್ಮೇಲೆ ನಾವಿಲ್ಲಿ ಬಂದು ಕೂತಿರೋದಕ್ಕೆ ಆ ಕಷ್ಟಗಳೇ ಕಾರಣ. ಸೊ ಅಲ್ಲಿ ನಾವು ಪಡ್ತಿದ್ದಂಥ ಕಷ್ಟಗಳು, ನಮ್ಮ ಹಾರ್ಡ್ ವರ್ಕ್ಸ್ ಏನಿತ್ತು ಇವತ್ತು ನಮ್ಮ ಮನೇಲಿ ತಂದ್ಬಿಟ್ಟಿದೆ.
ನಿಜ ನಿಜ.
ಇವತ್ತು ನೀವು ಸೆಲ್ಫ್ ಆಗಿ ನಿಂತ್ಕೊಂಡು ಈ ಮನೇನ ನೀವು ಮಾಡ್ಕೊಂಡಿದ್ದೀರಾ.
ಹ್ಮ್ ಹೌದು.
ಒನ್ ಬಿ ಎಚ್ ಕೆನೋ ಇನ್ನೊಂದು ಮತ್ತೊಂದು ಮ್ಯಾಟ್ರ್ ಆಗಲ್ಲ, ಬಟ್ ನಾವು ಮಾಡಿದೀವ, ತಿಂಗಳ ತಿಂಗಳ ನಾವು ಪೇ ಮಾಡ್ತಿದೀವ, ನಮ್ಮ ಪೇ ನಾವೇ ಮಾಡ್ಕೋತಾ ಇದೀವ, ಅಪ್ಪ ಅಮ್ಮಂಗೆ ಹೊರೆ ಆಗದೆ ಅಷ್ಟೇ.
ಹ್ಮ್ ಹೌದು ಹೌದು ಹೌದು. ಆ ಮನೇಲಿ ಇದ್ಕೊಂಡು ಈ ಥರ ಒನ್ ಬಿ ಎಚ್ ಕೆ ಆರಾಮಾಗಿರೋ ಮನೇಲಿ, ಏನೂ ತೊಂದರೆ ಇಲ್ಲದೆ ಇರೋ ಮನೇಲಿ ಇರಬೇಕು ನಾನು.
ಹ್ಮ್
ನನ್ನ ಥಿಂಗ್ಸ್ಗಳು ನಾನೆಲ್ಲ ತಗೊಂಡು ಆರಾಮಾಗಿ ಅಟ್ಲೀಸ್ಟ್ ತಿಂದು ಮಲಗೋದಕ್ಕೆ ಭಗವಂತ ನನಗೆ ಅವಕಾಶ ಮಾಡಿಕೊಡು ಅಂತ ತುಂಬ ಮ್ಯಾನಿಫೆಸ್ಟ್ ಎಲ್ಲ ಮಾಡ್ತಿದ್ದೆ ಆ ಮನೆಯಲ್ಲಿ, ಕೇಳ್ ಕೇಳ್ಕೊಳ್ತಿದ್ದೆ.
ವಾವ್.
ಅದೇ ಒಂದು ಮುಕ್ಕಾಲು ವರ್ಷ ಆದಮೇಲೆ ಅಮೌಂಟ್ ಎಲ್ಲ ಕೂಡಿಟ್ಕೊಂಡು ಅದನ್ನು ಸೇವಿಂಗ್ಸ್ ಮಾಡ್ಕೊಂಡು ಮಾಡಿಕೊಂಡು ಆ ಮನೆಗೆ ನಾನು ಕೊಟ್ಟಿದ್ದು ಜಸ್ಟ್ ಒಂದು ಟ್ವೆಂಟಿ ಫೈವ್ ತೌಸಂಡ್ ಅಡ್ವಾನ್ಸ್ ಅಷ್ಟೇ. ಇದೀ ಮನೆಗೆ ಬರೋದಕ್ಕೆ ತುಂಬ ಅಮೌಂಟನ್ನು ಕೂಡಿಸ್ಕೊಂಡು ಇಲ್ಲಿ ಬಂದು, ಇದು ಇನ್ನೂ ಗೃಹ ಪ್ರವೇಶ ಮಾಡಿರಲ್ಲ ಈ ಬಿಲ್ಡಿಂಗ್ದು, ನಾನು ಅಮ್ಮ ಇಲ್ಲಿ ಮನೇಲೇ ಹೋಮ ಮಾಡಿಸಿರೋ ಅಂತ ಫೋಟೋದು.
ಹ್ಮ್ wow.
ಅಮ್ಮ ನನಗೆ ತುಂಬ ಇಷ್ಟ, ತುಂಬ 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 ಇಷ್ಟ. ಸೊ ಅಮ್ಮನ ಜೊತೆ ಫೋಟೋ ನೋಡಿದಾಗೆಲ್ಲ ಒಂಥರ ತುಂಬ ಫೀಲ್ ಆಗ್ತೀನಿ.
Great. So is this this is ಮೊದಲನೆಯ ಮೆಚ್ಚುಗೆ, ಮೊದಲನೆಯ ಅವಾರ್ಡ್.
ಆ ಅವಾರ್ಡ್ ಲೈಫ್ ಟೈಮಲ್ಲಿ.
ಎಸ್.
ಅನುಬಂಧ, ಅನುಬಂಧದಲ್ಲಿ ಬ್ಯಾಕ್ ಡ್ಯಾನ್ಸರ್ ಆಗಿದ್ದವಳು, ಅದೇ ಅನುಬಂಧದಲ್ಲಿ ಹೀರೋಯಿನ್ ಆಗಿ ತೆರೆ ಮೇಲೆ ಕಾಣಿಸ್ಕೊಂಡು ಸ್ಕ್ರೀನಲ್ಲಿ ಹೊಸ ಪರಿಚಯ ಅಂತ ಅವಾರ್ಡ್ ಕೂಡ ಬರುತ್ತೆ.
ಹ್ಮ್ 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 ಹ್ಮ್
ಅವತ್ತು ನಿಂತ್ಕೊಂಡು ಸ್ಟೇಜ್ ಮೇಲೆ ಮಾತಾಡಿದ್ದೀನಿ, ಬೀಯಿಂಗ್ ಅ ಡಾನ್ಸರ್ ಅಲ್ಲಿಂದ ಇಲ್ಲಿ ಬಂದಿದ್ದೀನಿ.
ಹ್ಮ್
ಅನುಪಮ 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 ಅವರಿಗೂ ಹೇಳಿದೆ, ನೀವು ಡ್ಯಾನ್ಸರ್ ಆಗಿ ನಿಮ್ಮನ್ನೆಲ್ಲ ನೋಡ್ಕೊಂಡು ಬೆಳ್ತಿದ್ದೀವಿ ನಾವು, so I am very happy ಅಂತ. ಸೋನಲ್ ಅವ್ರು ಕೊಟ್ಟಿದ್ದಂತೆ, ಸೋನಲ್ ಮಾಂಟೆರಿಯೋ ನನಗೆ.
yes yes correct correct. So ಆ ಎಪಿಸೋಡ್ ಅಲ್ಲಿ ಆ ವೇದಿಕೆ ಮೇಲೆ ನೀವು ಅಮ್ಮ ಇನ್ನೂ ಹೂ ಮಾರ್ತಾರೆ ಅನ್ನೋ ತರದ್ ಹೇಳಿದ್ರಿ.
ಹಾ ಹೌದು, ಹಾ ಮಾರ್ತಾರೆ, ಅಮ್ಮ ಮಾರ್ತಾರೆ, ಈಗಲೂ ಮಾರ್ತಾರೆ.
ಈಗ್ಲೂ ಆ ಕೆಲಸ ಅಮ್ಮ ಮಾಡ್ತಾರೆ? ವಾ.
ಆ ಈಗಲೂ ಎಷ್ಟು ದಿನ ಆದ್ರೂ ನಾನು ಒಂದೊಂದ್ಸತಿ ನಮ್ಮಮ್ಮಂಗೆ ಹಿಂಸೆ ಆಗುತ್ತೆ ಅಂತ ಹೇಳ್ತಿರ್ತೀನಿ, ಅಮ್ಮ ಬೇಡ ಬಿಟ್ಬಿಡು, ಏನಿದ್ದು ನಾನು ನೋಡ್ಕೊಳ್ತೀನಿ ಮಾಡ್ಕೊಳ್ತೀನಿ.
ಹ್ಮ್ ಹ್ಮ್
ಆದ್ರೆ ನಮ್ಮಮ್ಮಂಗೆ ಹೆಂಗಾಗಿದೆ ಅಂದ್ರೆ, ನಮ್ಮಮ್ಮ ದೊಡ್ಡಕ್ಕ ಹುಟ್ಟಿ ಒಂದು ಐದು ಐದಾರು ವರ್ಷಕ್ಕೆ ಹೂ ಮಾರ್ ಮಾರೋದಕ್ಕೆ ಸ್ಟಾರ್ಟ್ ಮಾಡಿದವರು.
ಹ್ಮ್
Almost near to thirty years ನಮ್ಮಮ್ಮ ಹೂವು ಮಾರೋದಕ್ಕೆ ಸ್ಟಾರ್ಟ್ ಮಾಡಿ. ಈಗ ಯಾವುದೇ ಒಂದು ಅಭ್ಯಾಸನ ನಾವು ಬೆಳಗ್ಗೆ ಎದ್ದು ಬ್ರಷ್ ಮಾಡ್ತೀವಿ, ಹ್ಯಾಬಿಟ್ ಬ್ರಷ್ ಮಾಡ್ತೀವಿ, ಬಾತ್ರೂಮ್ಗೆ ಹೋಗ್ತೀವಿ, ಸ್ನಾನ ಮಾಡ್ತೀವಿ.
ಹ್ಮ್ ಹ್ಯಾಬಿಟ್ ಅದು ಅದು ಹೌದು. ಹ್ಮ್
ನಮ್ಗೆ ಒಂದಿನ ಸ್ನಾನ ಮಾಡದೆ ಇರಕ್ಕೆ ಆಗಲ್ಲ, ಎಷ್ಟು ಹಿಂಸೆ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ನಮ್ಮಮ್ಮನೂ ಆ, ಅಷ್ಟು ವರ್ಷದಿಂದ ಅದು ಕೈ ಕಸಬದು, ಅದರಿಂದ ದುಡ್ದು ನಮ್ಮನ್ನೆಲ್ಲ ಸಾಕಿದ್ದಾರೆ, ತಮ್ಮನ್ನ ತಾವು ಸಾಕೊಂಡಿದ್ದಾರೆ, ಇಷ್ಟು ಇಷ್ಟುದ್ದ ಮಾಡಿ ನಿಲ್ಸಿದ್ದಾರೆ ನಮ್ಮನ್ನ ಇವತ್ತು ಸಮಾಜಕ್ಕೆ ಬದುಕುವ ಆರಾಮಾಗಿರೋ ಅಂತ.
ಹ್ಮ್ ಹ್ಮ್
ಅದನ್ನ ಅವರು ಇವಾಗ ನಾವು ಡಾನ್ಸನ್ನ ಹೆಂಗೆ ಇಷ್ಟಪಡ್ತೀವಲ್ಲ, ಕಸಬಲ್ವಾ ಅದು ಕೆಲಸ ಅಲ್ವಾ, ಅದನ್ನ ಅಮ್ಮ ನನ್ ಅದನ್ನ ನಂಬ್ಕೊಂಡು ಹೂವು ಮಾರಿ ನಮ್ಮನ್ನೆಲ್ಲ ಬೆಳೆಸಿದ್ದಾರೆ.
ಹ್ಮ್ ಹ್ಮ್
ಸೊ ಇವತ್ತಿಗೆ ನಾನು ಸುಮ್ಮನೆ ಬಾಯಿ ಮಾತಿಗೆ ಹೇಳ್ತೀನಮ್ಮ, ನಿಂಗೆ ಆಗಿಲ್ಲ ಅಂದ್ರೆ ಬಿಟ್ಬಿಡು ಅಂತಾರೆ.
ಹ್ಮ್
ನಮ್ಮಮ್ಮ ಆ ಬಿಡಲ್ಲ, ಸ್ವಾಭಿಮಾನಿ ನಮ್ಮಮ್ಮ.
ಹ್ಮ್
ಇಲ್ಲ ಯಾಕೆ ಯಾಕೆ ಬಿಡ್ಬೇಕು, ಯಾಕೆ ಮಾಡಬಾರ್ದು, ಕೈ ಕಾಲಲ್ಲಿ ಶಕ್ತಿ ಇರೋವರೆಗೂ ಮಾಡ್ಬೇಕು, ಮಾಡ್ತೀನಿ, ಅದೇನಾದ್ರೂ ಸರಿನೇ.
ಹ್ಮ್
ನಾ ಅದು ನಮ್ಮಮ್ಮಂಗೆ ಆರೋಗ್ಯಕ್ಕೂ ಒಳ್ಳೇದಾಗುತ್ತೆ, ನಮ್ಮಮ್ಮಗೆ ಮೈಂಡ್ ಫ್ರೆಶ್ ಆಗುತ್ತೆ, ನಮ್ಮಮ್ಮಂಗೆ ಸ್ವಲ್ಪ ಅಷ್ಟೋ ಇಷ್ಟೋ ದುಡ್ಡು ಬರುತ್ತೆ, ಅವ್ರದ್ದು ಏ ಮನೆಗೆ ತರಕಾರಿಗಳನ್ನ ತಂದಿಟ್ಕೊಳ್ತಾರೆ.
ಕರೆಕ್ಟ್.
ಆ ಆ ಥರ ನಮ್ಮಮ್ಮಂಗೆ ಹೂವು ಅಂದ್ರೆ ಲಕ್ಷ್ಮಿ ಅಂತಾರೆ, ಲಕ್ಷ್ಮಿ ಇದು ನಂಗೆ.
ಹ್ಮ್ ಅದು ಹವ್ಯಾಸ ಅನ್ನೋದಕ್ಕಿಂತ ಈ ಸೈಡ್ ಆಫ್ ಸರ್ವೈವಲ್.
ಸೊ
ಎಷ್ಟೋ ವರ್ಷಗಳಿಂದ ನಮ್ಮನ್ನ ಸರ್ವೈವ್ ಮಾಡ್ಕೊಂಡ್ ಬಂದಿರೋ ಕೆಲ್ಸನ ಈಗ ನನ್ ಮಗಳು ಏನೋ ಮಾಡ್ತಿದ್ದಾಳೆ ಅನ್ನೋ ಕಾರಣಕ್ಕೆ ಬಿಟ್ಬಿಡಕ್ ಆಗಲ್ಲ.
ಹೌದು, ಊರಲ್ಲೆಲ್ಲ ತುಂಬಾ ಜನ ಕೇಳ್ತಾರೆ, ಮಗಳು ದುಡಿತಿದ್ದಾಳೆ ಬಿಟ್ಬಿಡಿ ಅಂತ.
ಸೊ
ಆದ್ರೆ ನಮ್ಮಮ್ಮ ಇಲ್ಲ, ನನ್ನ ಮಗಳು ಅದು ಮಾಡ್ತಿದ್ರು ಕೂಡ ನನ್ಗೆ ಇದ್ರಲ್ಲಿ ನೆಮ್ಮದಿ ಇದೆ, ನಾನು ಮಾಡ್ತೀನಿ ಅಂತ ಹೇಳ್ತಾರೆ.
ಹ್ಮ್ ಯಾಕೆ ಗೈಸ್, ಇದು ನೋಡ್ಬೇಕು ನೀವು.
ಅಯ್ಯೋ ಅಯ್ಯೋ
Look at her expressions. ಅವರ ಒಂದು ಎಕ್ಸ್ಪ್ರೆಷನ್ಸ್ ನೋಡಿ. ಅಯ್ಯೋ ಅಯ್ಯೋ, ಯಾರದು?
ಕಾಲೇಜಲ್ಲಿ ಇದ್ದೆ ಡಿಪ್ಲೊಮೊ ಟೈಮಲ್ಲಿ, diploma first year second year ಅಲ್ಲಿ ಅನ್ಸುತ್ತೆ.
ಹ್ಮ್ ಹ್ಮ್ ವಾ ವಾ ವಾ.
ಸೊ ನನ್ನ ಫ್ರೆಂಡ್ ಒಟ್ಟಿಗೆ ಮಾಡ್ತಿದ್ದು, ಅವಾಗಿನ್ನೂ ಚಿಕ್ಕವಳಿದ್ದೆ.
ಇದು ನಿಮ್ಮ ಇನ್ಸ್ಟಾಗ್ರಾಮ್ ನ ಫಸ್ಟ್ ಪೋಸ್ಟ್.
ಆ ಓಕೆ, ಹೌದು.
How cute, ಎಷ್ಟು ಕ್ಯೂಟ್ ಇದಾರೆ ಆಗ.
ಅದು ನೋಡಿದಾಗ I miss my hair, long hair, thick hair.
ಹಾ ಹಾ yeah
ಅದು ಫಸ್ಟ್ ಟೈಮ್ ಇನ್ಸ್ಟಾಗ್ರಾಮ್ ಓಪನ್ ಮಾಡಿದಾಗ ಸುಮ್ಮನೆ ಏನೋ ಹಂಗೆ ಸ್ಯಾರಿ ಹಬ್ಬ ಇತ್ತು, ಸ್ಯಾರಿ ಉಟ್ಕೊಂಡು ಹಾಕಿದ್ದದು ಫಸ್ಟ್ ಫಸ್ಟ್.
ಹ್ಮ್ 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 ಒಂಥರ ಒಂದು ಹೋಲ್ ಜರ್ನಿ ನೋಡ್ದಂಗ ಆಯ್ತು ಅನ್ಸುತ್ತೆ, ಫೋಟೋ ಸ್ಟೋರೀಸ್ ನೋಡಿದಾಗ ಅನ್ಸುತ್ತಲ್ವಾ?
ಹೌದು ಹೌದು ಹೌದು.
ಎಸ್ ಎಸ್ ಸೊ ಖುಷಿ ಆಯ್ತು ತನ್ವಿ ಅವರೇ ಮಾತಾಡಿದ್ದು, because ಅದೇ ನಾನು ಇವಾಗ ಸ್ಟಾರ್ಟಿಂಗ್ ಡೇಸ್ ಅಲ್ಲಿ ನನ್ಗೆ ಯಾರ್ಯಾರು ನಿಜವಾಗ್ಲೂ ನನ್ನ ರೆಸ್ಪೆಕ್ಟ್ ಮಾಡಿ, ನನ್ನ ಕಾಂಟೆಂಟ್ ನ ರೆಸ್ಪೆಕ್ಟ್ ಮಾಡಿ ಬರೋರು, ನಾನು ಒಂದೇ ಮಾತು ಹೇಳ್ತಿರೋದು, ಝೀರೋ ಸಬ್ಸ್ಕ್ರೈಬರ್ಸ್ ಇದ್ದಾಗ ಮೂಮೆಂಟ್ ಅಲ್ಲಿರೋ ಆರ್ಟಿಸ್ಟ್ ನ ಕರ್ಸಿ ಕೂರ್ಸಿ ಮಾತಾಡದೆ it's biggest achievement. ಎಷ್ಟೇ ಗೊತ್ತಿದ್ರು ಅವರು ನಮ್ಗೆ, ಬಟ್ ಅವ್ರು ನಮ್ಮನ್ನ ನಂಬಿ ಬಂದು ಕೂತು ನಮ್ಮ ಚಾನಲ್ ಮಾತಾಡಿದಾಗ ಅದೊಂಥರ ಗ್ರೇಟ್ಫುಲ್ ಫೀಲ್ ಆಗುತ್ತೆ.
ಹ್ಮ್
ಆ ಫೀಲ್ ನನ್ಗೆ ಇವಾಗ್ಲೂ ಆಗ್- ಆಗ್ತಾ ಇದೆ.
ಆ
ಸೊ thanvi balraj ಅವರು ನಮ್ಮ ಚಾನಲ್ಗೆ ಬಂದಿರೋ ನನ್ಗೆ ಸಿಕ್ಕಾಪಟ್ಟೆ ಖುಷಿ ಆಯ್ತು.
Thank you so much. ಮೋನಿಕನ್ ಬಗ್ಗೆ ಹೇಳಬೇಕು ಅಂತಂದ್ರೆ, ಇವರು ನಂಗೆ ಅಂತರಪಟ ಸ್ಟಾರ್ಟ್ ಆದಾಗಿಂದ ನಮ್ಮ ಜೊತೆಲೇ ಇದ್ದಾರೆ. ಹೆಂಗೆ ಅಂತಂದ್ರೆ ಪ್ರತಿಯೊಂದು ಇಂಟರ್ವ್ಯೂಗೂ ಕಾಲ್ ಮಾಡ್ತಾರೆ, ತನ್ವಿ ಅವರೇ ಇಂಟರ್ವ್ಯೂ ಬೇಕು, ಕೊಡಿ ಕೊಡಿ. ಎಷ್ಟು ದಿನ to be honest maybe ಇದು ಇತ್ತು ಅನ್ಸುತ್ತೆ ಎಲ್ಲೋ ಕನೆಕ್ಷನ್, ಅವ್ರು ಸ್ವಂತ ಅವ್ರ ಚಾನೆಲ್ ಓಪನ್ ಮಾಡಿದಾಗ ಮಾಡ್ಬೇಕಿತ್ತು ಅಂತ ಇಷ್ಟು ದಿನ ವೆಯ್ಟ್ ಮಾಡಿ ಆಲ್ಮೋಸ್ಟ್ ಒಂದು ನಾಲ್ಕೈದು ತಿಂಗಳಾಗ್ಲಿಲ್ವಾ ಕೇಳಿ ನೀವು.
ಹೌದು ಹೌದು.
ಅಷ್ಟು ದಿನ ಟೈಮ್ ಆಗ್ಲಿಲ್ಲ ಇಬ್ರಿಗೂ. ಇವತ್ತು ಇಲ್ಲಿ ನಮ್ಮ ಮನೇಲಿ ಬಂದು, ಆಕ್ಚುಲಿ ಇಲ್ಲಿ ನಮಗೂ ಇವ್ರಿಗೂ ಮನೆ ಹತ್ರನೇ, ತುಂಬಾ ಹತ್ರ.
ಹ್ಮ್ ಹ್ಮ್
ಇವತ್ತು ನಮ್ಮ ಮನೇಲಿ ಬಂದು ಇಂಟರ್ವ್ಯೂ ತಗೊಂಡಿದ್ದಾರೆ.
ಹ್ಮ್ Thank you so much, thank you.
I feel very proud about you. ನಿಜವಾಗ್ಲೂ ಇಷ್ಟು ಚಿಕ್ಕ ವಯಸ್ಸಿಗೆ ಇಷ್ಟೆಲ್ಲ ಮಾಡ್ತಿರೋದು, ನಿಮ್ಮ ತಾಯಿ ಮಾತಾಡೋದು ಕೂಡ, ಬ ಅವ್ರ ಅಮ್ಮನೂ ಬಂದಿದ್ದಾರೆ ಮನೇಲಿ, ಹೊರಗಡೆ ಇದ್ದಾರೆ.
<laughs> Hmm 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 hmm
ಸೊ ಅಮ್ಮ ಇವರು ಎಲ್ಲ ಮಾತಾಡಿದಾಗ ತುಂಬಾ ಖುಷಿ ಆಗುತ್ತೆ, ನನ್ನನ್ನು ನಾನು ನೋಡ್ಕೊಳ್ಳಂಗಾಗುತ್ತೆ. ಯಾಕಂದ್ರೆ as a struggling independent struggling women ಆಗಿರೋದ್ರಿಂದ, ನಾವೆಲ್ಲ ಹುಡುಗಿಯರಾಗಿರೋದ್ರಿಂದ ನಮ್ಮ ಪ್ರತಿಬಿಂಬನೇ ನೋಡ್ಕೊಳ್ಳಂಗಾಗುತ್ತೆ.
hmm ಹೌದು. ಹ್ಮ್ ಹ್ಮ್ ಹ್ಮ್
ಯಪ್ಪ ಒಳ್ಳೇದಾಗ್ಬೇಕಪ್ಪ, ನಮ್ಮ ಥರನೇ ಕಷ್ಟಪಡ್ತಿದ್ದಾರೆ, ಇಷ್ಟೊಂದೆಲ್ಲ ಸ್ಟ್ರಗಲ್ ಮಾಡ್ತಾರೆ, ಚೆನ್ನಾಗಿರ್ಬೇಕು, ಚೆನ್ನಾಗಿ ಆಗ್ಬೇಕು.
ಹ್ಮ್ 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 ಹ್ಮ್
That is what I felt really about you. ನನ್ನ ದೇವನಿಂದ ತುಂಬ ಖುಷಿ ಇದೆ ನಿಮ್ಮ ಬಗ್ಗೆ.
Thank you.
ಆ್ಯಂಡ್ ಈ M N S M S N talks YouTube channel ತುಂಬ ದೊಡ್ಡದ ಮಟ್ಟದಲ್ಲಿ ಬೆಳೀಲಿ, ತುಂಬ ವ್ಯೂಸ್ ಆಗಲಿ, ತುಂಬ ಜನ ನೋಡಲಿ ಇದನ್ನ, and ನಿಮ್ಗಿನ್ನೂ ತುಂಬ ಒಳ್ಳೇದಾಗಲಿ.
Hmm ಏ thank you, thank you so much. ನಿಮ್ಗೆ ಹೇಗೆ ಅನ್ನಿಸ್ತು ಇಂಟರ್ವ್ಯೂ? I think ಸ್ವಲ್ಪ ಡಿಫ್ರೆಂಟ್ ಆಗಿತ್ತು ಅಂತ ನಾನು ಭಾವಿಸ್ತೀನಿ. ಸೊ ನೀವೇ ಹೇಳ್ಬೇಕು ಹೇಗೆ ಅನ್ನಿಸ್ತು.
ಎಸ್, ಆಬ್ವಿಯಸ್ಲಿ ನಾವಿಬ್ರು ಮೀಟಾಗಿ ತುಂಬ ತಿಂಗಳುಗಳಾಗಿದ್ರು ಆ ರ್ಯಾಪೋ, ಆ ಬಾಂಡಿಂಗ್ ಇತ್ತು.
ಹೌದು. ಹ್ಮ್
I felt very comfortable. ನನಗೇನು ಆ ಥರ ಅನ್ನಿಸ್ಲಿಲ್ಲ, ನನ್ನ ಸಿಸ್ಟರ್ಸ್ ಜೊತೆ ಹೇಗೆ ಮಾತಾಡ್ತಿದ್ದೆ ಹಾಗೆ ಅನಿಸ್ತು ಅಷ್ಟೇ.
ಯಾ ಸೊ ಖುಷಿ ಆಯ್ತು ನಮ್ಮ ಚಾನಲ್ಗೆ ಬಂದು.
ತುಂಬ ಖುಷಿ ಆಯಿತು. Thank you.
Thank you so much. So ಮೊದಲನೇದಾಗಿ ನನ್ನ ಚಾನಲ್ ಶುರು ಮಾಡಿದಾಗ ಯಾರನ್ನ ಏನ್ ಮಾಡೋಣಪ್ಪ, ಹಬ್ಬ ಬರ್ತಾ ಇದೆ, ಹಬ್ಬಕ್ಕೆ ಯಾರನ್ನಾರು ಲಾಂಚ್ ಮಾಡ್ಬೇಕಲ್ಲ ಅನ್ನೋ ತರ ಇದ್ದಾಗ ಆ, ಗೊತ್ತಿಲ್ಲ ಎಷ್ಟೋ ಜನ ಕಾಲ್ ಮಾಡಿದೆ, ಯಾರು ರಿಸೀವ್ ಮಾಡಿರ್ಲಿಲ್ಲ, ಬಟ್ ನೀವು ರಿಸೀವ್ ಮಾಡಿದ್ರಿ. ಜೊತೆಗೆ ಕೊಡ್ತೀನಿ ಅಂತ ಹೇಳಿ ಒಂದೇ ಮಾತಲ್ಲಿ ಕೂಡ ನೀವು ಹೇಳಿ ನನ್ಗೆ ಇವತ್ತು ಕೊಟ್ಟಿದ್ದೀರಾ ನನ್ಗೆ ಇಂಟರ್ವ್ಯೂ. ಗೊತ್ತಿಲ್ಲ ನಿಮ್ಗೆ ಎಷ್ಟು ಖುಷಿ ಆಯ್ತು ಅಂತ, ಬಟ್ ನನಗೆ ನಿಮ್ ನನ್ಗೆ ಎಕ್ಸ್ಪ್ರೆಸ್ ಮಾಡೋಕ್ಕಾಗಲ್ಲ, ಅಷ್ಟು ಖುಷಿ ಇದೆ ಮನ್ಸೊಳಗೆ, ಅಷ್ಟು ಗ್ರೇಟ್ಫುಲ್ ಇದೆ ನಿಮ್ ಬಗ್ಗೆ. Thank you so much. It was my pleasure to have you on my YouTube channel.
Sure sure thank you. Keep growing and ನಗ್ನಗ್ತಾ ಸಂತೋಷವಾಗಿರಿ ಏನು ಮಾಡ್ತಿರೋ ಅದ್ರಲ್ಲಿ.
Yeah so Thanvi ಅವರೇ, thank you so much ಬಂದಿದ್ದಕ್ಕೆ, ಖುಷಿ ಆಯ್ತು ನಿಮ್ನ ನನ್ನ ಒಂದು ಚಾನಲ್ ನೋಡಿದ್ದು.
thank you. ನೀವು ನನಗೂ ತುಂಬ ಖುಷಿ ಆಯಿತು. Thanks for coming.